ರೀ ರೀ, ಏನ್ ಊಟ ಮಾಡಿ ಶಿಸ್ತು ಮನ್ಕೊಂಡ್ಬಿಟ್ಟಿಲ್ಲ? ಗಾಡಿಗದು ನೀರದು ಹೊಡಿ ಹೇಳು, ಒಣಗಿ ನಿಂತೈತಿ ಗಾಡಿ.
ಏ ಮಾರಾಯ, ಮುಂಜಾನೆ ಹೊಡೆದಿಲ್ಲ?
ಮುಂಜಾನೆ ಇಲ್ಲ, ಮಧ್ಯಾಹ್ನಕ್ಕೆ ಹೊಡಿಬೇಕು. ಇಟ್ ರೊಕ್ಕ ಹಾಕೈತಿ ಅದಕ್ಕ ಮನಿಗೆ.
ಮನ್ಕೊಳಕ್ ಬಿಡಲ್ಲ ನೋನು.
ನೀ ಮುಂಜಾನೆ ಊಟ ಮಾಡಿರ್ತಿ, ಮಧ್ಯಾಹ್ನ ಊಟ ಮಾಡ್ತಿಲ್ಲ? ಹಂಗೆ ಅದನ್ನು ಮನಿನು.
ಆ ಶಾನೆ ಅದ.
ಮುಂಜಾನೆ ಒಂದ್ ದಮ್ ಹೊಡಿಬೇಕು, ಮಧ್ಯಾಹ್ನಕ್ಕೆ ಒಂದ್ ದಮ್ ಹೊಡಿಬೇಕು, ಸಂಜೆಕ್ ಒಂದ್ ದಮ್ ಹೊಡಿಬೇಕು ನೀರ್ ಅದಕ್ಕ.
ಬಿಸಿಲು ಐತಿ, ಈಗ ಲೈಟ್ ಬಂದಾವನ?
ಹ್ಞೂ, ಬಂದಾವ ಲೈಟ್, ಬಾಳತನ ಆಯ್ತು.
ಪೈಪ್ ಜಗ್ ಕೊಡತ್ತೀನಿ ನಡಿ.
ಯಾಕ ನೀ ಜೊಕ್ಕ ಹೋಗಪ್ಪ, ನಂದೆಲ್ಲ ಮೈಕಪ್ ಎಲ್ಲ ಹಾಳಾಗ್ತೈತಿ ಬಿಸಿಲಾಗ.
ಹ್ಞೂ, ನೀ ಆದ್ರ ದಿನ ಹೂ ಮುರ್ಕೊಂಡ್ ಪೀಪಿನ ಹಾಕೊಂಡ್ರ ನಾ ಒಬ್ಬನೇ ಹೊಡಿತೀನಿ ನೀರು. ನಾಳೆ ನಮ್ಮ ಮನ್ಯಾಗ ನಾ ಒಬ್ಬನೇ ಇರ್ತೀನಿ ಅಲ್ಲಿ.
ನಿನ್ ನಡಿತೈತಿ ಹೇಳ.
ಹಾ, ಇಲ್ಲಿ ಅಡ್ವಾಗೂ ಹೂ ಹಾಕೊಂಡಾಳ ನೋಡಿ ಉಳಿ ಉಳಿ.
ಮತ್ ಚಂದ ಕಾಣ್ಬೇಕು ಬೇಡ?
ಹಾ, ಯಾರಿಗೆ?
ಯಾರಿಗಿಲ್ಲ, ನಿನಗ.
ಹಾ, ಮತ್ತೆ ಪೈಪ್ ಜಗ್ ಕೊಡತ್ತೀನಿ ನಡಿ, ಹೊಡಿತೀನಿ ನೀರು. ಯವ್ವ, ದೇಗ್ರ ಹೊಡಿತೀನಿ. ಉಪ್ಪ ಬಿಸಿಲು ಭಾಳ ಐತಿ, ಬೇಡ ನೀ ಕರ್ಗಕ್ಕಿ, ನಾ ಹೊಡಿತೀನ.
ಏ, ಬಗೆ ಹರಿಯಲ್ಲದು, ನಾನು ಬರೇಕಿ.
ನೋಡು, ನಿನ್ಗ ಬೆಳ್ಳಗ ಇರ್ಬೇಕು ನೀ. ನೀ ಬೆಳ್ಳಗ ಚಂದಂಗ ಇರೋ ಸಂಬಂಧ ಇಲ್ಲಿ ಹೊಲ್ದಾಗ ಮನಿ ಕಟ್ಟಾತನಿಲ್ಲ.
ನಾ ನಳ್ಳಾಗ ಪೈಪ್
ಎಲ್ಲ ಹೊಡಿತೀನಿ ನೋಡು. ನೀ ಕುಂಡ್ರು, ಹೋಗು ಹೋಗಿ ನೀ ಕುಂಡ್ರು. ನಾ
ಬೇಡ ವಲ್ಲ, ನಾ ಬರೋದಿಲ್ಲ. ನೀ ಕರೆಕ್ಟ್ ಹೊಡೆಯಲ್ಲ ಗೋಡಿಗೆ ನೀರು.
ಹೊಡಿತೀನ.
ಏ ಹೇ, ನಾ ನೋಡ್ಬೇಕು.
ನೀ ಕರ್ಗಾದೆ ಅಂದ್ರ ನನಗ್ ಚಂದ ಕಾಣಲ್ಲ.
ಇನ್ನ ನಳ್ಳಾಗ ನಿಂತು ನೋಡ್ತೀನಿ ಹೇಳ, ಕರೆಕ್ಟ್ ಹೊಡಿತಿಲ್ಲ ಗಾಡಿ.
ಬ್ಯಾಡ ಅಂತ ಹೇಳಾತನ.
ನಾ ಬರ್ತುನ್.
ಬ್ಯಾಡ.
ನಾ ಬರ್ತುನ್.
ಹ್ಞೂ, ಬಾ. ನೀ ಅಲ್ಲಿ ಗಾಡಿ ನೆಳ್ಳಿಗೆ ನಿತ್ತ ಅಟ್ಟ ಸ್ವಲ್ಪ ಸ್ವಲ್ಪ ಪೈಪ್ ಜಗ್ ಕೊಡ, ನಾ ಮ್ಯಾಲ ಜಗ್ತಾನ. ಒಟ್ಟು ಬಿಸಿಲಾಗ ಬರಬಾರ್ದು ನೀ. ಯಾಕಂದ್ರ ನಿಮ್ಮ ಅಪ್ಪಾಗ ನಾ ಏನು ಹೇಳಿನ ಗೊತ್ತನ? ಆಕಿನ ಬಿಸಿಲಾನ ಕಾಲು ನೆಳ್ಳಾಗಿಡು, ಇದು ನೆಳ್ಳಾನ ಕಾಲು ಬಿಸಿಲಾಗಿಡು ಕೊಡಂಗಿಲ್ರಿ ಅಂತ ಹೇಳಿನ.
ಹ್ಮ್, ಹೌದಾ?
ಅದಕ್ಕೆ ಬಾ, ನೆಳ್ಳಾಗ ಜಗ್ಗಿ ಕೊಡತ್ತಿ ಬಾ. ಬಾಗಿಲ ಹಾಕಿದನ ನಾ ಎತ್ತು ಹೊಕ್ಕವು. ಭಾಳ ಬಿಸಿಲೈತಿ ನೋಡಿ ಬಿಸಿಲ.
ಇಲ್ಲ ಹೇಳ, ನಳ್ಳಾಗ ನಿಂದಿರ್ತೀನಿ ನಡಿ.
ಬಾ.
ಎಟ್ರ ಕಾಳಜಿ ಮಾಡ್ತೈತಿ ನಾ.
ನೀ ಕಾಳಜಿ ಮಾಡ್ಲಿಕ್ಕಂದ್ರೆ ಹೆಂಗ ಮತ್ತೆ? ಬಾ, ಇಲ್ಲಿ ನೋಡ, ಇಲ್ಲಿ ನೆಳ್ಳಾಗ ನಿಂತ ಜಗ್ ಕೊಡಿ, ಇಲ್ಲಿ ಇದರಿಂದ ಬರ್ತೈತಿ ಅದ.
ಹಾ.
ಏನ?
ಹಾ.
ಕೈ ಹಿಡಿ, ಮೊಬೈಲ್ ಇಟ್ಕೋ. ತೋದೈತಿ, ಇಲ್ಲೇ ನೆಳ್ಳಾಗ ನಿಂದ್ರ ನೀ ಬಿಸಿಲ ಬರಬೇಡ. ಅಲ್ಲಿ ಮೋಟ್ರ್ ಐತೆ.
ಹಾ.
ಇಲ್ಲಿ ಕರೆಕ್ಟ್ ಬರ್ತೈತಿ ಅದು. ಇಲ್ಲಿ ಬರೋಣ, ಅದು ಗೆರಿ ಬತ್ತಿಲ್ಲ, ಪೈಪ್ ಮುಗ್ದೈತಿ ತೋದ್ರ ನನಗೆ.
ಹ್ಮ್, ಆಯ್ತು. ನೀ ಚಂದಲ್ಲ ಹೊಡ್ಯಾ ಗೋಡಿಗೆ ನೀರು.
ಹೊಡಿತೀನ, ಯಾಕೆ ಮಾಡ್ತಿ?
ಒಟ್ಟು ನಮ್ದೇ ಮನಿ ಚಂದ ಕಾಣ್ಬೇಕು ನೋಡು ಊರಾಗ.
ಊರಾಗಿಲ್ಲ, ನಾವು ಹೊಲ್ದಾಗ ಇದೀವಿ.
ಹೊಲ್ದಾಗೆ.
ಹೊಡಿತೀನ. ಪೈಪ್ ಜಗ್ಗನ ಹೇಳಿ.
ಹಾ, ಜಗ್ತೀನಿ ಹೇಳ, ಹೋಗ್ ನೀ.
ಸ್ವಲ್ಪ ಕಬ್ರ ಅದ, ಕಬ್ರಿಗಡಿಗೆ ಹ್ಯಾಂತಿ ಮಗ ಅಲ್ಲಿ ಊರಾಗ ಬಿಟ್ಟಿನಲ್ಲ, ಹ್ಯಾಂಗ ಏನ್ ಸುದ್ದಿ ಅನ್ನೋದು.
ಎಲ್ಲಿ ಹೋಗ್ಯಾರ? ಹಾಸಿಗೆ ಮಾಡ್ಯಾರ ಎಲ್ಲಿ? ಬಾರ್ಲ, ಆ ಕಡೆ ಅದಾರ ನೋಡೋಣ.
ಹೊಸ ಮನ್ಯಾಗ ಇರ್ಬೇಕು. ಯವ್ವ, ಅಲ್ಲಿ ನೋಡ, ಅಪ್ಪ ನೀರ್ ಹೆಂಗ್ ನೋಡ್ತಾನ ಈಗ ಇಲ್ಲಿ ತಳ ಕೂತಾಳಾಗ.
ಹೊಡಿತಾನ ಮತ್ತ ಆಕಿಗೆ ರಾಣಿ ಹಂಗ ತಳ ಕುಂದ್ರಸನ ನೀರ್ ಹೊಡ್ಲಿ ಆತನ.
ಹಾ.
ಬಾ ನೋಡಿ ಸದ್ ಹ್ಯಾಂಗ್ ಮಾಡ್ತೀನಿ. ಏಯ್ ಅಬ್ಬೆ, ಕರಿ ನಿಮ್ಮ ಅಪ್ಪಗ ಹೋದ್ರು.
ಏ ಅಪ್ಪ.
ಹ್ಯಾಂಗ್ ಡೊಗ್ಗಿ ಕೂತ ನೋಡ ಮ್ಯಾಲ. ಬರ್ತೀಯ ಅಂತ ಹೇಳ ನಾನ ಬಾ ನಿಮ್ ಮ್ಯಾಗ. ಹಡಿಬಿಟ್ಟಿ ಹಳ ಹಡಿಬಿಟ್ಟಿ.
ಏ, ಯಾರದು?
ಏಯ್, ಅಲ್ಲೇ ಯಾರತಿ? ಬಾರ ನಿನ್ನ ಕೆಳಗಿಳದು ಬಾ.
ಏನ ನಿಂದೇನಾತ್, ಏನಾತ್?
ಹಾ, ಆತದ, ಬಾ ಇಲ್ಲಿ, ಬಾ ಇಲ್ಲಿ. ನಿನ್ನ ಬಾಯಾಗ ಮಣ್ಣು ಹಾಕಲಿ ನಿಂದು. ಅಲ್ಲಿಂದ ಬಿಸಿಲಾಗ, ಇಂಥ ಬಿಸಿಲಾಗ ಕೂಸಿನ ಕರ್ಕೊಂಡು ಇಲ್ಲಿಗೆ ನಡ್ಕೋತ ಬಂದೇನಿ. ಜರ ನಿನಗ ಹೆಂಡ್ರು ಮಕ್ಕಳು ಅನ್ನೋದು? ಹಾ?
ನೆಳ್ಳಾಗಿರತ್ತ ನಿನ್ನ ಮನ್ಯಾಗ ಬಿಟ್ಟತ್ಲೆ, ನಿನ್ಗ್ಯಾವ ಬಾ ಅಂದಾನ?
ನೆಳ್ಳಾಗಿರುವಂತ ಮನ್ಯಾಗ ಬಿಟ್ಟಿಯ?
ಏನಾತೀಗ?
ನೀ ಏನ್ ಮಾಡಾತಿ ಇಲ್ಲಿ?
ಏನ್ ಮಾಡತ್ತ? ನೀರ್ ಹೊಡ್ಯಾತನ.
ನೀರ್ ಹೊಡ್ಯಾತಿ?
ಹಾ.
ಯಾರಿಗೆ ಹೊಡ್ಲೈತಿ ನೀರ?
ಏ, ಮನಿ ಸಂಬಂಧ.
ಯಾರ್ದಿದ್ ಮನಿ?
ನಾನು ಹೆಂಡತಿ ಸಂಬಂಧ.
ಮತ್ ನಾ ಯಾರು?
ಮತ್ ನಿನಗೆ ಕೊಡೋದು ಕೊಡೋದತ್ಲೆ ತಿಂಗಳ.
ಎಲ್ಲಿ ಕೊಡ್ತಿ?
ಏನ್ ಕೊಟ್ಟಿಲ್ಲ?
ಆ?
ಆ ವಕೀಲ್ ಕೇಳೋದ.
ಏನ್ ವಕೀಲಿ ಕೇಳೋಗು?
ಹಾ.
ವಕೀಲದ ಅದು ಇದು ಹಚ್ಕೊಂಡ್ ತಿಲ್ಲೇನು?
ಬುಬ್ಣಿ ಹಳೆ ಬುಬ್ಣಿ, ನಿಂದೆ ನೂಸಾತೈತಿ ಏನ್ ಕಡೆ ಆಕತೈತಿ? ಯಾರ ಮನಿದಿಂದ ಮಾತಾಡ್ಲತ್ತೀನಿ ಬಂದಿಲ್ಲ?
ಹಾ, ಕಡೆ ಕತ್ತ ತುರುಸ್ತೇನು? ತುರುಸ್ಬಾ ಹಂಗಾದ್ರ. ನನ್ನ ಗಂಡನ್ನ ಮಾಡ್ಕೊಂಡು, ನನ್ನ ಗಂಡ ಕಸ್ಕೊಂಡ್ ತಂದು ಹೊಲ್ದಾಗ ಇಟ್ಕೊಂಡು ಎಟ್ಟರ ಮಾತಾಡ್ತಿ. ಆ ಗಂಡತ್ತ ನಿನ್ಗೊಬ್ಬರಿಗೆ ಗಂಡ, ನನ್ನ ಗಂಡ ಇಲ್ಲೇನು? ಇದನ್ ಪೀಸ್ಕ ತೆಗೆದು ಬಿಟ್ಟನ, ನಿಂದೇನಾರ ತೋರ್ಸು. ಗಂಡತ್ತ ಗಂಡ, ಯಾರ ಕರ್ಮನ್ ಕಟ್ಕೊಂಡ್ ಬಂದ್ಕಿಸಿ ನನ್ನ ಗಂಡ ಅನ್ನತ್ತ. ನಿಮ್ಮನ್ನಿಬ್ಬರನ್ನ ಒಯ್ದಲ್ ರೋಡ್ ಮೇಲೆ ಎಳ್ದಾಡನು ಗೊತ್ತದೇನು? ಏನಂತ ತಿಳ್ಕೊಂಡ್ರಿ? ನನ್ನ ಬಾಯಾಗ ಮನೆ ಎಲ್ಲ ನಿಂದಿಂದ ಆಗಿದ್ದು. ನನ್ನ ಹತ್ರ ಇಲ್ಲ, ಇಕ್ಕಿನ ಹತ್ರ ಏನಲ್ಲ ಅಂತವು ಕಟ್ಕೊಂಬಂದನ. ಏನ್ ಚಂದ ಇತ್ತ ನೋಡು.
ಅವ ನನ್ ಕಣ್ ಕಿಸ್ ನೋಡ್ತಿ. ಸೊಕ್ಕ ಬಾ ಆಯ್ತು ನಿಂದು. ಹಚ್ಚ ಮಾಮ ಫೋನ್.
ಏನ ನಿಮ್ಮ ಮಾವ ಫೋನ್ ಹಚ್ಚಿ ಕರೆಸ್ತೀರ? ಏ, ಯಾವನ್ ಕರ್ಕೊಂಬದಿ ಕರ್ಕೊಂಬ ಹೋಗ. ತಿಂಗಳ 5,000 ರೂಪಾಯಿ ಕೊಟ್ಟತಿಲ್ಲ ನಿನಗ?
ಏ ಜೋಕುಮಾರ, ತಿಂಗಳ ಅವು 5,000 ರೂಪಾಯಿ ಬರ್ತಿದಂದ್ರ ನಾ ಯಾಕೆ ಇಲ್ಲಿ ಬರ್ತಿದ್ದೆ? ಈಗ 5,000 ಅಲ್ಲ, ತಿಂಗಳ 10,000 ಬೇಕೀಗ.
ಏ ಪಿಸ್ರಿ, ಹಳೆ ಪಿಸ್ರಿ, ಇಲ್ಲೇನ್ ಕೇಳ್ತೆ ನನ್ನ ಗಂಡಗ? ಎಲ್ಲಿ ಬರ್ತಾವ ನೋಡ, ಅಲ್ಲಿ ಕೇಳ ಹೋಗ. ಬಂದ ಇಲ್ಲ ಕರ್ಗ ಅಂತನ ಹಚ್ಚಲಾಕ.
ಹಾ, ಅಲ್ಲಿ ವಕೀಲ್ ಇಟ್ಟಿಲ್ಲ ನೀನು? ಆ ವಕೀಲ್ ಕೇಳ ಹೋಗ.
ಹಾ, ಕೇಳ ಹೋಗ ವಕೀಲಗ.
ನೀನ್ ಕೇಳ್ತೀನಿ ಬಾ, ವಕೀಲ ಕೇಳ್ತೀನಿ ಬಾ.
ನನ್ನ ಎದೆ ಮೇಲೆ ನಂಗೆ
ನೀ
ಬಿಡ್ರಿ ಒಂದೆರಡು ಸತ್ತ ದಂಡಕ್ಕಿಗೆ.
ಬಿಡನ್ನಿ, ನಾನು ಎದೆ ಮೇಲೆ ನಂಗೆ ಹಿಡಿತೆ ನೋಡಿ.
ಬಾ, ನೀ ಸೀದಾ ಇಲ್ಲಿ.
ಗಿಡ್ಡಿ ಹೇಳ್ತಾನ ಮತ್ತ ಗಿಡ್ಡಿ ಬ್ಯಾರೆನ ಹಾಕದ್ ಮತ್ತೆ ಹೇಳ್ತಾನ.
ಸಾಡೆ ಸಾತ್ ಹಚ್ಚಿ ಬಿಡ್ತಾವ ನೋಡ್ ಮನಿಗೆ.
ಏ ನೋವು ಕೈ ಬಿಡ್ತಿಲ್ಲ, ಬಿಡ್ತಿಲ್ಲ ಕೈ. ಏ ಹಿಡಿ ಆಕಿನ ನೋವ್ನ.
ಕೊಡ್ರಿ ಆಕಿಗೆ ಒಂದೆರಡು. ಸಾಡೆ ಸಾತ್ ಹಚ್ಚಾಕ ಬಂದ ಇಲ್ಲ ನಮ್ಮ ಮನೆಗೆ.
ಹಾ, ಇಲ್ಲಿ ಕಟ್ಟಿದ ಮನಿ ಮುಂದೆ ಬಂದು ಬಾಯ ಮಾಡ್ಕೋ. ನೀನ್ ನೋವು ನಿನಗೆ ಎಲ್ಲಿ ರೊಕ್ಕ ಬೇಕಲ್ಲಿ ಕೇಳೋದು ನೀನ್ ನೋವು.
ಹಾಕ್ರಿ ಹಾಕ್ರಿ, ಮಣ್ಣಾಗ ಹಾಕ್ರಿ ಆಕಿನ್. ಪಿಸ್ರಿ ಹಾಕ್ರಿ, ಮಣ್ಣಾಗ ಹಾಕ್ರಿ.
ಹೇಳ್ತಾನೆ ಬಿಡ, ಕೈ ಬಿಡ. ಯಪ್ಪ, ನನ್ನ ಕಡ್ತಾರ ಅವ್ರು ಅವನು. ಏ ಕೈ ಬಿಡ ಗಿಡ್ಡಿ, ಹೊಡಿತಾನ ತೆಗೀಕಿನ ನೋವು.
ಏ ಸರಿ, ನನ್ನ ಗಂಡ ಕೈ ಬೀಳ್ತಿ. ಪಿಸ್ರಿ ಹಳೆ, ಏ ಪಿಸ್ರಿ.
ನನ್ನ ಬರ್ತಾನೆ.
ಈಕಿನ ತಗೋತೀನಿ ಬಿಡು.
ಇಕ್ಕಿನ ತೋತೀನಿ, ಇಕ್ಕಿನ ಬಾಳ ನಡ್ದವ.
ಮೌರಿ, ಏ ಗಿಡ್ಡಿ, ನೀನು ಹೊಡಿತೀನಿ ಮತ್ತ.
ಕೊಂದೆ ಕೊಂದೆ ಬಿಡ್ತೀನಿ,
ಬಿಡ್ತಿಲ್ಲ ಆಕಿನ. ಅಲ್ಲಿ ಏನ್ ಅಂತ ಏನ್ರ ಕಾರಣ ಅಂದ್ರ ನಿನ್ನ ಚರ್ಮ ನುಸ್ತಾನ.
ಕೊಂದೆ ಬಿಡ್ತೀನಿ, ಕೊಂದೆ ಬಿಡ್ತೀನಿ, ಈಕಿನ ಬಿಡುದೇ ಇಲ್ಲ.
ಬಿಡ ಬಿಡ ಅಂತ ಹೇಳ್ತಾನ ಮತ್ತ. ನಿನ್ನ ಬಿಡು, ನಿನ್ನ ರೊಕ್ಕ ಕೊಡುತ್ತೆ ಅಲ್ಲಿ ತಿಂಗಳ ಅಲ್ಲಿ ಕೇಳೋಗ, ಇಲ್ಲೇನ್ ಕೇಳ್ತೆ?
ಬುಬ್ಣಿ
ಏ ಗಿಡ್ಡಿ, ಹಾ ಬಿಡ್ತಾನ ಮಗನ.
ಯಾಕ? ನಿನ್ನ
ನೀನ್ ನೋಡಿಲಿ, ನಿನಗೇನ್ ಕೊಡುದು ಕೊಡ್ತತಿಲ್ಲ. ಏ ಸುಂಬರಿ, ನೀ ಹೇಳ್ತಾನ ಸುಂಬರಿ.
ಕುದಿಗೆ
ಏ ಹೊಡಿಬೇಡ ನಿನಗೆ.
ಏ ನಿನ್ನ,
ನಿನಗ್ ಕೊಡುದು ಕೊಟ್ಟತಿಲ್ಲ, ನಿನಗ್ ತಿಂಗಳ ಕೊಡುದು ಕೊಟ್ಟತಿಲ್ಲ, ಕೊಟ್ಟತಿಲ್ಲ, ನಿನ್ನ ಕೊಟ್ಟತಿ ಕೊಟ್ಟತಿಲ್ಲ ನಿನಗ.
ಏ ನಿನ್ನ ಮಾರಿ ಮಣ್ಣು ಹಚ್ಚಲಿ.
ಕೊಟ್ಟಿದ್ದೆ.
ಕೊಡುದು ಕೊಟ್ಟೆ ಮತ್ತೆ ಮತ್ತೆ ಬೋಟಿಗೆ ಕೇಳ್ತ
ಡಮ್ ಡಮ್ ಡಮ್.
ಇರ್ಬೇಕಾ?
ಇಲ್ಲ ಹಿಂಗ
ತಗೋ ಈ ಕಡೆ, ತಗೋ ಈ ಕಡೆ. ಹಂಗ ಇರ್ತೈತೆ ಗಿಡ್ಡಿ, ಹಂಗ ಇರ್ತೈತೆ
ಏ ಬಿಡ ಬುಬ್ಣಿ, ನನ್ ಗಂಡ ಬಿಡ ಬುಬ್ಣಿ,
ಗಿಡ್ಡಿ, ಹಂಗ ಇರ್ತೈತೆ.
ಏಯ್
ನನ್ನ ಮೇಲೆ ಕೈ
ಬಿಡ ಬುಬ್ಣಿ, ಬಿಡ ಬುಬ್ಣಿ, ಬಿಡ ನನ್ನ ಗಂಡ ಬಿಡ. ಬಂದ ಇಲ್ಲಿ.
ನನ್ನ ಮೇಲೆ ಕೈ ಮಾಡ್ತೇ? ಬಿಡ, ಹಂಗೆ ಬಿಡ.
ಹಾ ಕೈ ಮಾಡೋದಲ್ಲ, ಒಯ್ದು ನೇಣ್ ಹಾಕ್ತೀನಿ ಅಲ್ಲಿ ಗೊತ್ತದನು?
ಹಾ, ನೇಣ್ ಹಾಕ್ತೆ, ಬಿಡ, ಕೈ
ಬಿಡ್ತೀಯ ನನ್ನ ಗಂಡಗ?
ನಿಂದೆ ಬಾಳ ನಡ್ದ ನಡಿ
ಬಿಡ. ಏ
ಏನ
ನಡಿ.
ಏ
ಹಾ ಹಾ
ಬುಬ್ಣಿ ನಿಂದೆ ನಡ್ದೈತೆ?
ನಿನ್ನ ಮತ್ತೆ ಹೇಳ್ತಾನ,
ನಿನ್
ನಿನ್ನ
ಬಿಡ, ಕೈ ಬಿಡ. ಏ ಬಿಡ, ನಿನಗೆ ನೀರ್ತತಿಲ್ಲ ಹೇಳ, ನಾ ಹೊಡಿತೇನೆ ಬಿಡು ಬೇಕಾರ.
ಏ
ಸರಿ ನೀನು ಬಾವಾ ಬಾವಾ ಸರಿ
ಹೊಡಿ
ನೀನ್ ನೋಡಿ ನೀನು ಮತ್ತೆ ಹೇಳ್ತಾನ.
ತಗೋ. ನೀನು ಒಂದೇ ಬಿಡ್ತೀನಿ ಹೇಳ್ತಾ
ನೋಡ.
ನೀನ್ ಇಟ್ಟಂಗಿಲ್ಲ, ನೀ ಇಟ್ಟಂಗಿಲ್ಲ ಅವ್ತೆ.
ತಿಂದೆಲ್ಲ ತೂತಿ ಹಾಕ್ತೀನಿ ಮಗನ ನೀನು.
ಹೊಡಿ ಹೊಡಿ, ಅದು 5,000 ಬಂದಾಕೈತಿ ನೋಡ.
ಹೆಜ್ಜೆ ಹೆಜ್ಜೆ ಯಾರು
ಹಾ
ವಕೀಲ್ ಕೇಳೋಗಲ್ಲಿ.
5,000 ಅಲ್ಲ, ಗೂಟ ಬಡದು ಗೂಟ ಬರ್ತಾ ಗೂಟ.
ಹಾ, ಅವ್ ತಗೊಂಡು ತಿಂದಿದ್ದಂದ್ರ ಹಾ ಬಿಡಾಕತ್ತಿ ಗೂಟ. ಈ ಕಡೆ ಬಾರ ನೀ, ಏನ್ರ ಆತ ನೋಡ್ ಮತ್ತೆ.
ಯವ್ವ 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 ಯವ್ವ, ಏನ್ ಎಬ್ಸಿರಿ ಬೋರಂಗಿತನ ಆಟ ಆಟ.
ಹಾ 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 ಬೋರಂಗಿತನ. ಏ ನಿಂದು ಕೊಡುದು ಕೊಟ್ಟ ನಿಂದೇನ?
ಯಾರ್ದು ಕೊಡ್ದು ಕೊಟ್ರ ನಾ ಯಾಕೆ ಬರ್ತೀನಿ ಬಾವಾ ಇಲ್ಲಿಗೆ?
ಏ ನಿನ್ನ ಬಾವಪ್ಪ ಅನ್ಬೇಡ ಮತ್ತ, ಮಕ್ಕಳದಾರ
ಆ
ಬಾವ ಆಗಿದ ತೆಗ್ದ ನಿನ್ ಪೀಚಕ.
ನನಗೂ. ಹಾ
ಯಾರು ಆ ಪೀಚ್ಕಾಗತ್ತಿನ ಇಟ್ಟು ಹರಲತ್ತೀನಿ, ಏನೂ ಇಲ್ಲಿ ಇಟ್ಟು ಹರಲತ್ತಿಲ್ಲ.
ಹಾ ಹಾ ನಿನಗ ಸಂಕಟ ಆಗಿರ್ಬೇಕು ನನ್ ಬಂಗಾರ ಅಂತ ಮನಿ ನೋಡಿ.
ಹಾ ನೀ ಬಾಳ ಬಾಯಿಗೆ ಹತ್ಬೇಡ, ಅವ್ನ್ ದನಿ ಬೀಳ್ತೈತಿ, ಬಾಯಿಗೆ ಹತ್ಬೇಡ ನೀ.
ಅಯ್ಯಯ್ಯೋ ನಿನ್ನ ಬಂಗಾರ ಅಂತ ಮನೆಯ. ಅಯ್ಯಯ್ಯೋ
ಉರು ಉರುಪ್ ಎದ್ದಿರ್ಬೇಕು ನಿನಗ.
ಹಾ ಏನ್ ಏನ್ ಬೇಕು,
ನಿನಗೆ ಇಸಾನೆ ಹಾಕಿ ಕೊಲ್ತೀನಿ ಮಗಳ, ನಿನಗ
ಸಾಯಿ ಹಾಕೊಂಡು
ಏನ್ ಇಸ ಹಾಕೊಲ್ತಿ ನಿನ್ನ ನಾವು ನಿನ್ನ ಸುಮ್ಮ ನಾಲ್ಕು ಮಂದಿ ನ್ಯಾಯ ಮಾಡ್ಯಾರ್ತ ಬಿಟ್ಟು ಪೋಟ್ಗಿ
ಇಸ ಹಾಕಿ ಕೊಲ್ತೀನಿ ನಿನ್ನ.
ಬುಟ್ಟ.
ಕೊಡಾಕತ್ತ ನಿನ್ ತಿಂಗಳ ತಲೆಯಾಗಿರ್ಲಿ.
ಹಾ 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 ಇಲ್ಲಾಂದ್ರೆ ಏನ್ ಮಾಡಂಗಿದ್ದಿ?
ಹಾ ಬಂದಾನ ಇಲ್ಲಿ, ಏನ್ ಮಾಡ್ಲಿ ನಿನ್ನ ಅವಾಗ ಹರ ಅನಸ್ತೀನಿ.
ಏನ್ ಮಾಡಂಗಿದ್ದಿ? ಇದು ಪೀಚ್ಕ ತೆಗ್ದಿದಲ್ಲ, ಇದನ್ನ
ಹ್ಮ್
ಹಾ ಆ ಮಗನು ನಿನ್ನ ಹೋತಾನ.
ಯಾರಿಗೆ, ಇದನ್ನ ಯಾರು ಮೂಲ ಮಾಡ್ತಿ?
ಇಟ್ಟಂಗಿ ತಗೊಂಡ್ ನಿಂತ ನೋಡ, ಇಟ್ಟಂಗಿ ತಗೊಂಡ್
ಹಾ ನಿನ್ನ
ತೂತಿಗಿದ್ ಹಾಕಲ್ಲ ಕೊಲ್ಲು.
ನೀನು ಒಂದೇ ತುದಿಗೆ ನಿಂತೈತೆ.
ನನಗ ಕೈ ಮಾಡ್ತ ಮಗನ,
ಹಾ
ಹಾ
ಯಾರ್ ಕಲ್ತ ಕಲ್ಸ್ಯಾರ ಮಕ್ಕಳೇ?
ನಿನ್ನ ಗೂಟಕ್ ಬಡಲಿ, ನಿನ್ನ ಕುಣ್ಯಾಗಿಟ್ಟು ಕುಣ್ಕೋತ ಬರಲಿ, ನಿನ್ನ ಹೆಜ್ಜೆ ಚಜ್ಜೆ ಬಿತ್ಲಿ, ನಿನ್ನ ಮುಂಡ ಮೋಚಲಿ, ನಿನ್ನ ಸತ್ತನ ಸಾಲಿ, ನಿನ್ನ ಸುಡುಗಾಡ ಕೆಡಲಿ. ನೀ ಮಾಡಿದೆ ಇದೆಲ್ಲ, ನೀನೇನು ಹಾಕಿ ಲಗ್ನ ಮಾಡ್ಕೊಂಡ್ ಬರ್ಲಿಲ್ಲ ಅಂದ್ರೆ ಇದೆಲ್ಲ ಯಾಕಾತಿತ್ತು?
ನೀನ ಚಂದಂಗ ಬಾಳೆ ಮಾಡ್ತೀನಿ, ನಾ ಯಾಕೆ ಆಕಿನ ಆಗಿ ಬರ್ತೀನಿ?
ಅಯ್ಯೋ ಚಂದಾಗ ಮಾಡಿದ್ರೆ ಇದೊಂದು ಹಾಡಿದ್ ನಾನು ಸುಸರ ಹಳೆ ಹೇಳಕ್ ಬಂದನ.
ಹಾ ನೀನು ಟೈಮ್ ಪಾಸ್ ಟೈಮ್ ಪಾಸ್ ಚಿಮಣಿ ಆರ್ಸನ ಹುಟ್ಟೈತಿ ಅದೊಂದು.
ಹ್ಮ್
ಅಯ್ಯೋ ಅಯ್ಯಯ್ಯೋ
ಹಿಂದಿಗಡೆ ನನ್ನ ಜೋಡಿ ಜೀವನ ಮಾಡಿದೆ ನೀ, ನಂಗೇನು ಗಡಿತೆ ಮಾಡಾಕತ್ತಿ?
ಬಂದ ಇಲ್ಲ.
ನಾನು ರಾಣಿನ ತೊಗೊಂಬಂದನ್ನ.
ಹಾ ಹ್ಮ್
ನಡಿ ಹೋಗ.
ಅಯ್ಯಯ್ಯ ರಾಣಿ ಏ, ಕೈಯಾಗ ಬಂದಿನಿ.
ನಾನು ಹೊಲ್ದಾಗ ಬಾಯ್ ಮಾಡ್ಬೇಡ. ನಾನು ಹೊಲ್ದಾಗ ನನಗ ಮತ್
ತಗೋರಿ ತಗೋರಿ, ಕುತ್ತಿಗೆ ಹೆಚ್ಚಿರ್ಕಿ.
ಪಟ್ಟರಂಗ್ ಬಿಡ್ತಾ ಏಟ್ ನಿನ್ನ ಮಗನ ಹೇಳ್ತೇನೆ ಮತ್ತೆ.
ಹೆಚ್ಚಿಕರಿಕನ ಕುತ್ತಿಗೆ ಗಿತ್ತಿಗೆ.
ಕೊಂದೇ ಬಿಡ್ತೀನಿ.
ಏನ?
ಕುತ್ತಿಗೆ ಹಿಚ್ಕದ ಕೊಂದೇ ಬಿಡ್ತೀನಿ. ನಿನ್ ಗೋಯಿಂದಲ್ಲ ಇಲ್ಲಿದು. ಹಾ.
ಏನ ಕೊಡುದು ಆಗುದಿಲ್ಲ, ಏನ್ ಮಾಡ್ಕೋತಿ ಮಾಡ್ಕೋ.
ಮಾಡ್ಕೊ, ಏನ್ ಮಾಡ್ಕೋದ?
ಹಾ, ವಕೀಲ್ ಕೇಳೋಗ್ ನೀ.
ಫೋನ್ ಎಲ್ಲಿ ಬಿತ್ತು?
ಹಾ.
ಎತ್ತ ಇಲ್ಲಿ.
ಎತ್ತೈತ್ ನೋಡಲ್ಲಿ ಒಡಕ್ ಫೋನ್.
ಹಚ್ತೀನಿ.
ಬಿಡ. ಹಾ.
ನೀ ಯಾವಕ್ಕೆ ನನ್ ಗಂಡನ್ ಕೈ ಬಿಡ್ಸಕ್ಕೆ?
ಏ ಬೊಬ್ಬಣಿ ಹಚ್ಕೋಗ ರೀ, ನಾನು ನಮ್ಮ ಅಣ್ಣ ಫೋನ್ ಹಚ್ತೇನೆ.
ದಮ್.
ಹಚ್ಚ.
ನಮ್ಮ ಅಣ್ಣಗ ಹಸ್ತ ಕರೆಸ್ತ ನಿಮ್ದು.
ಕರ್ಸ ಬೊಬ್ಬಣಿ, ನಾನು ಕರ್ಸ್ತೀನಿ ನಮ್ಮ ಅಣ್ಣಗ.
ಕರೆಸ್ತೀನ.
ಬಂದಾಳ ಮದ್ದಿನ ಬಿಸಿಲಾಗ.
ಸುಸ್ರಿ ಸುಸ್ರಿ.
ಮದ್ದಿನ ಬಿಸಿಲಾಗ
ಹಳೆ ಪಿಸ್ರಿ, ಹಳೆ ಪಿಸ್ರಿ ಬಂದಾಳ.
ಹಾ.
ನಿನಗೇನು ಹೇಳ್ದಂಗ ನಿನಗೆಲ್ಲ ಕೊಡುದು ಕೊಟ್ಟ ತಗೊಂಡತಿ.
ನೀ ಹೇಳ್ದಂಗ ಎಲ್ಲ ಕೊಡುದ್ ಕೊಟ್ರ ಏನು ನಿನ್ನ ಚಪ್ಪಲ್ ದಂಡಿಗೆ ಬರಲ್ಲ ಗೊತ್ತದನು?
ಹಾ.
ಅದಕ್ಕೆ
ಕರ್ಸಿ ಕರ್ಸ.
ಏ, ಕರೆಸ್ತೀನಿ.
ನಿಮ್ಮ ಅಣ್ಣನ್ ಕರ್ಸಿ, ಅವ್ನ್ ಕರ್ಸಿ.
ಕರೆಸ್ತೀನಿ.
ಕರ್ಸ.
ಬರ್ತಾನೆ ಸಾದ ನೋಡಾತೀನಿ ನೀನು.
ಕರ್ಸ.
ಹಾ.
ಕರ್ಸ್ಲಿ ಬಿಡ್ರಿ, ಆಕಿನ್ ಮೈಗ್ ಹತ್ಬೇಡ, ಬರ್ರಿ ಕಡೆ ನೆದರ್ಗಿದ್ರ ಮಾಡ್ಯಾಳ ನಿಮಗ್, ಬರ್ರಿ ಕಡೆ.
ಹಾ. ಹಾ.
ಅಯ್ಯಯ್ಯ.
ಹಚ್ಚ ನೀ.
ಬರ್ರಿ ಬರ್ರಿ ನೀವು ಕಡೆ
ನೆದರ ಮಾಡ್ತಾ ನೆದರ.
ನೀ ಹಚ್ಚ.
ಹಚ್ಚ.
ಹಚ್ಚತೀನಿ ಹಚ್ಚತೀನಿ.
ಹಚ್ಚ. ಕರ್ಸ.
ಈಗ ಯಾಕೆ ಹಂಗೆ ಕಳಿತೀನಿ ನಮ್ಮ?
ಈ ಮಗ ಕಾಲ್ ತಗೋತಾನ ಈ ಮಗ. ಹಾ, ನೀನ್ ಮಗನ ಒಂದ್ ಹೊಡೆದ್ರ ಮೂರ್ ಸಲ ಸಾಯ್ತಿ ಮಗನ.
ಕಾಲು ತಗೋ, ಕಾಲು ತಗೋ ಅಟ್ಟೆ ಅಲ್ಲ.
ಕಲ್ಸ್ಯಾಡ್ರಿ ಆಕಿ ಬೊಬ್ಬಣಿ, ಅದ ಕಲ್ ತಗೊಳತನ ಮಗ.
ಹಾ.
ಹಾ.
ಹಚ್ಚ.
ಕಲಸ್ಯಾಳ ಬೋಬಣೆ ಆತ.
ಗಪ್ರಿ ಹಚ್ಚೋನ್ ಗಪ್ರಿ.
ನಾನು ಹಚ್ತೀನಿ.
ಹಚ್ಚ. ನಿಂಗ ಮಗ ಹಚ್ಚ, ನೀ ಹಚ್ಚ.
ಹಲೋ ಅಣ್ಣ, ಎಲ್ಲದಿ? ಅರ್ಜೆಂಟ್ ಆಗಿ ಹೊಲದ ಕಡೆ ಬಾನಿ.
ಹಾ.
ಈಕೆ ಅದಾವಲ್ಲ ಬುಬ್ಬಣಿ, ಬಂದ್ ಜಗಳ ತೆಗಿಲತ್ತಾಳ ಮನಿ ನೋಡಿ. ಹಾ. ಆಯ್ತ್ ಸರಿ ಬಾನಿ ಬಾ.
ಹಲೋ ಅಣ್ಣ.
ಹಾ, ಇಂಡಿ ಗಿಡ್ಡಿ ಬಂದಾಳಮ್ಮ ಬಾ.
ಹಾ, ಇಂಡಿ ಗಿಟ್ಟಿ ಬಂದಾಳ ಬಾ.
ಏನ ಎಲ್ಲದಿ?
ಹಾ ಬಾ.
ಈ ಸದ್ ಅರ್ಜೆಂಟ್ ಸದ್ ಬಾ. ಈಕಿ ಅದಾಳಲ್ಲ, ಈಕಿ ಸುಸ್ರಿ, ಈಕಿ ಯಾವ್ದಾರ ಹೊಡಿಲತ್ತ ಬಾ. ಇವ ಅದಾನಲ್ಲ ಇವ.
ಮುಲ್ಲಾ ತೊಂದ ನಿನ್ನ ಚರ್ಮನ ಉಸ್ತಾನ ಹಿಂಬರ್ಕಿ ಮತ್ತ.
ತಗೋರಿ ಈಕಿನ.
ಹಾ ಬೇಡ.
ಹಾ ಬಾ ಅಣ್ಣ.
ಅವ್ನು ಹಂಗೆ ಕಳ್ಸ್ಕೊಂಡ್ ಹೋಗಿ ಯಾಕನೆ ಮಾಡಿಸ್ಕೊಂಬರಾಕನ.
ಅಯ್ಯಯ್ಯ, ನಿನ್ನ ಹಂಗೆ ಮಾಡ್ಕೊಂತೀನಾಟು ನನಗೇನು ಬರಗಾಲ ಬಂದಿಲ್ಲ.
ಹಾ ಹಾ, ಇದನ್ನ ಓದಿ ಎಲ್ಲಾರು ಮಾಡಿಸ್ಕೊಂಡ್ ಬಂದ್ ಕಿಸಂದ ನಿಂಬಿಕ ಹೋಗ್ಯಾಕ ನನಗ.
ಹಾ
ಅದಕ್ಕೆ
ಹಾ
ಸರಿ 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 ಸರಿ,
ಕಟ್ಕೊಂಡಿವಿ ಎಲ್ಲ ನೋಡು.
ಹಾ,
ಹಾ.
ಮುಟ್ಬೇಡ ಸರಿ, ನನ್ನ ಗಂಡ ಮುಟ್ಬೇಡ ಸರಿ.
ಅಯ್ಯಯ್ಯ, ಮುಟ್ಟು ಬೇಡ ನಿನ್ನ.
ಪಿಸ್ರಿ ಹಳೆ ಪಿಸ್ರಿ ಸರಿ ಸರಿ.
ಹೇಳ್ತಾನ ಹಚ್ಚ.
ಏಯ್, ನಾ ಮುಟ್ಟಿ ಬಿಟ್ಟಿದೆ, ನಾ ಮುಟ್ಟು ಬಿಟ್ಟಿದೆ ಗಂಡ ನಿನಗ.
ಏ ಏ ಏ ಏ ಏ, ನಿಮ್ಮ ಅಣ್ಣ
ಹೋಗ ಪಿಸ್ರಿ ಹೋಗ.
ಹಾ
ಬರ್ತಾನಿಲ್ಲ, ನಿಮ್ಮ ಅಣ್ಣ ಬರ್ತಾನಿಲ್ಲ, ಬರ್ಲಿಲ್ಲ.
ಹಾ ಬರ್ರಿ ಹೋಗ.
ಕುಂಡ್ರ ಕುಂಡ್ರ ಬರ್ರಿ.
ಬರ್ಲಿ ನಿಂದ್ರ, ಬರ್ಲಿ, ನಮ್ಮ ಅಣ್ಣ
ಸರಿ ನೀವು ಸರಿ.
ಹಾ,
ಬರ್ತಾನ. ನಮ್ಮ ಅಣ್ಣ ಬಂದಿ ಮಾತಾಡತೀನಿ ನೀನು.
ಏ ಸರಿ ಪಿಸ್ರಿ ಸರಿ, ಮುಟ್ಬೇಡ ಸರಿ, ಆ ಕಡೆ
ಆ ಕಡೆ ನಿಂದ್ರಿ ನೀ.
ಯಾರು?
ನಿಂದ್ರ.
ಈ ಕಡೆ ಉಸುಕ್ನೆ ನಿಂದ್ರಬೇಡ, ಗಿಲಾವ್ ಮಾಡೋದು.
ಸರಿ.
ಏ ಹೌದಾ?
ಹಾ
ನೀನ ನಿನ್ ನಿಂದು
ಹಾ, ನಿನ್ನ ನನ್ನ ನುಗ್ಗಿಸ್ತ್ಯಾ
ಕಲ್ಲರ್ ತಗೊಂಡ್ ಹಾಕ್ರಿ ಕಣ, ಹಾಕ್ರಿ ಕಣ್ ತಲ್ಯಾಗ ಕಲ್ಲರಿ.
ಮತ್ ಸುಮ್ಮನೆ ಮತ್ತ.
ನಿನ್ಗ ಬಿಡ್ತೀನಿ ಮತ್ತೆ.
ಏ ಮಣ್ಣ ತೋತೈತೆ ನೋಡು.
ಇಲ್ರಿ.
ಹಾ, ಹುಳಿ ಹುಳ ಕರ್ಸಲೆ. ಹಾ, ನಿಮ್ಮ ಅಣ್ಣ ಬರ್ಲಿಲ್ಲ ಏನ? ಹಾ, ಬಾ ಮಾವ.
ಬುಬ್ಬಣಿ ಹಳೆ ಬುಬ್ಬಣಿ
ಬರ್ತ.
ಹಾ,
ಹಾ.
ಬಾಣ ಬಾಣ, ಈಕಿ
ಏನವ ಏನ್ ತಂಗಿ?
ಹ್ಮ್
ಬುಬ್ಬಣಿ ನೋಡೋಣ ಈಕಿ.
ಏನಿಲ್ಲ ಮಾವ, ಈಗ ಬಂದಾಳಿಕಿ ಪೋಟ್ಗಿ ರೊಕ್ಕ ಬಂದಿಲ್ಲ ಅಂತ ಬಂದಾಳ ಇಲ್ಲಿ.
ಹ್ಮ್ ಹ್ಮ್
ಹಾ
ಕೊಡ್ಬೇಕಿಲ್ಲ ಈಗಿಂದ?
ಏ ಕೊಡುದು ಕೊಟ್ಟ ತಿಂಗಳ ಹಾಕ್ತತೆ.
ಹಾ.
ಅವ್ರು ವಕೀಲ್ ಇಟ್ಟಾಳ, ವಕೀಲ್ ಜೋಡಿ ಮಾತಾಡ್ಬೇಕಿಲ್ಲ.
ಮಳೆ ಮಳೆ ಕುಡಿದು ಕೊಟ್ರೆ ಇಲ್ಲೇ ಯಾಕೆ ಬರ್ತಿದ್ದೆ?
ಏನಪ್ಪ ಅಣ್ಣ, ನೀನು ಹಂಗೆ ಅಂತಿಲ್ಲ, 10,000 ರೂಪಾಯಿ ಬೇಡತ್ತಾಳಕಿ ನನ್ನ ಗಂಡಗ್ ಬಂದ.
ಹಾ, ಕುಡ್ದು ಕುಡ್ದು ಕೊಟ್ರೆ ಇಲ್ಲೇ ಅದಕ್ಕೆ ಬರ್ತಿದ್ದೆ?
ಯಾಕವ, ಯಾಕೆ ಬೈ?
ಬರ್ಲಾರ್ಕೆ ಬಂದಿರ್ಬೇಕಲ್ಲ.
ರೊಕ್ಕಕ್ಕಾಗೆ ನನ್ ಗಂಡಗ್ ಮದ್ವಿ.
ಯಾರಿಗೆ?
ನೀ ನಾ ಅವ್ನ ಪ್ರೀತಿ ಮಾಡಾಕಿ ನಿನ್ನಂಗ ರೊಕ್ಕಕ್ಕಾಗಿಲ್ಲ.
ನೀ ಅದಕ್ಕಾಗಿ? ನೀ ಪ್ರೀತಿ ಮಾಡಿ ಲಗ್ನ ಮಾಡ್ಕೊಂಡಿರ್ಬೇಕು.
ಹಾ ಅಯ್ಯ ಎಷ್ಟ್
1000 ಮಂದ್ಯಾಗ ತಾಳಿ ಕಟ್ಕೊಂಡಿನಿ ಬಾವಾಗ, ಈ
ಹಾ,
ಮಾಡೆ ಮಾಡ್ಕೊಂಡ್ ನೋಡು.
ಬಾವಾಗ.
ಬಾವ ಅಂದ ಚರ್ಮನ ಉಸ್ತಾನ ಮತ್ತ.
ಹಾ, ಅಲ್ಲೇ ಚರ್ಮ
ಹಾ
ನೀ ಈ ಕಡೆ ಬಾರ, ನೀ ಈ
ಉಸ್ತಿ,
ಹಾ
ಕಡೆ ಬಾ ನೀ.
ಚರ್ಮ ಉಸ್ತಿ, ಚರ್ಮ ನಿಂಬುದು ಉಸ್ತೀನಿ ಚರ್ಮ.
ಹಾ ಹಾ,
10 ಮಂದಿ ಹಾಕೋತ ಮದುವೆ ಬಂದ.
ಸುಲಿತೀನಿ ಗಿಡಕ್ಕೆ ಹಾಕಿ.
ಏಮೋ ಹೇಳ್ತಿಲ್ಲ ಆಕಿಗೆ.
ಏ ಬಾಯಿ, ಸುಮ್ ಕುಂದ್ರ ಹೋಗಿ ಜಗಳ ತೆಗಿಲಾಕತ್ತಿ.
ಈ ನೋಡಿಲ್ಲ ಅಂಗಿ ಪಂಗಿ ಎಲ್ಲ ಕಳ್ಸಾಳ ಈಗ.
ಹಾ
ನಾನು ಬರ್ತೈತಿ ನಿನ್ ಪೋಟಿಗೆ ಬರ್ತೈತಿಲ್ಲ?
ಯಾರು?
ನಿನಗ ಬರ್ತೈತಿ ಇಲ್ಲ ತಿಂಗಳ ತಿಂಗಳ?
ಬರ್ಲಾರ್ಕೆ ಬಂದಿರ್ಬೇಕಲ್ಲ. ಬಂದಿಲ್ಲ, 5 ತಿಂಗಳ ಆಯ್ತು, 5 ತಿಂಗಳ. ಹಾ.
ಏಮ್ಮ, ಒಂದ್ ಮಾತು ಹೇಳಕ್ಕೀಗ.
ಹಾ.
ನೋಡು, ಇಲ್ಲಿ ನಿಂದೇನು ಅಧಿಕಾರ ಇಲ್ಲ. ನಮ್ಮ ತಂಗಿನ ಜೀವನ ನೋಡ್ಕೊಳತ್ತೀವಿ, ಆ ಜೀವನ ಹಾಳಾಗಬಾರ್ದು. ನಿಂದೇನಿದ್ರು ಅಲ್ಲಿ ಊರಾಗ ಹೋಗಿ ಮಾತಾಡತ್ತ ಹೇಳ್ಬಿಡಕಿ.
ಯಾರ್ದು?
ನಾ ಆಕಿ ಜೋಡಿ ಮಾತಾಡೋದಿಲ್ಲ.
ನೀ ಹತ್ತು ಬೆನ್ನ.
ಅದಕ್ಕೆ?
ನೀ ಎಲ್ಲಿರ್ತಿ ಅಲ್ಲಿ ಬರಕಿನ.
ಅಲ್ಲಿ ಯಾರು ಹಿರಿಯರ್ನ ಕುಡ್ಸಾಕ್ ಬರ್ತಾನೆ.
ಯಾರನ್ನ? ಹಿರಿಯನ್ ನಾಯ ಕುಡ್ಸಕೋಲಿ, ನಿನ್ನ ಜಕ್ಕೊಂಡ್ ಹೋಗೋ ಕೆಪಾಸಿಟಿ ನನಗ.
ಹೊಸ ಮನಿ ಕಟ್ಲಾಕ್ತಾನೆ, ಇಲ್ಲಿ ಚಲೋ ನಡದೈತಿ.
ಯಾರ್ದು ಹೊಸ ಮನಿ?
ಅಭಿಷೇಕ ಮಾಡಕ್ಕೆ.
ಹೊಸ ಮನಿಯರ್ ಕಟ್ಟು, ನೀ ಸುಡ್ಗಾಡ್ ಮನಿಯರ್ ಕಟ್ಟು, ನನಗ ಅರ್ಕತ್ತಾಗಿಲ್ಲ. ನೀ ಎಲ್ಲಿರ್ತಿ ಅಲ್ಲಿ ಬರಕಿನ, ನಾ ಎಳ್ಕೊಂಡ್ ಹೋಗಕಿನೆ. ಅಟ್ ಕೆಪಾಸಿಟಿ ಐತಿ, ಎಳ್ಕೊಂಡ್ ಹೋಲ ಬಂದಿ.
7:30 ಹಚ್ಚಾಕ್ ಬಂದಾಳ ಈಕಿ ನಮ್ಮ ಮನಿ, 7:30,
ಅಯ್ಯಯ್ಯಯ್ಯಯ್ಯ, ನೀ ಬಂದೆ ನನ್ನ ಸಂಸಾರ ಒಳಗಾಲಿ ಇಟ್ಟಿದ್ಯಾ?
ಗಂಡ ಜೋಡಿ ಮಾಡ್ಕತ್ತಿಲ್ಲ.
ನೀ ಚಂದಾಗಿ ಸಂಸಾರ ಮಾಡ್ತಿ ಅಂದ್ರ
ಪ್ರೀತಿ ಮಾಡಿ ಅವ್ನ್ ತಲಿ ಊದಿ ಲಗ್ನ ಮಾಡ್ಕೊಂಡು. ಹಾ.
ಯಾಕ ಗಂಡ ಪ್ರೀತಿ ಮಾಡ್ಬೇಕಲ್ಲ.
ನೀ ಬಾಳ ಒದರ್ಬೇಡ, ಗಂಟ್ಲು ಇದು ಹೋಗತಿ.
ಹಾ.
ಬಾಯಿ, ನಾವು ಕಟ್ಸ್ಕೊಟ್ಟೇವ್ ಮನಿ, ನಮ್ಮ ತಂಗಿ ಚಲೋ ಇರ್ಲಿ ಅಂತ ಹೇಳಿ. ಇದ್ರಾಗ ಏನ್ರಿ ಬಂದಿ ಅಂದ್ರೆ ನೋಡ್, ಮತ್ತೆ ನಿಂದ ಬೇರೆನೇ ಆತೈತಿ.
ಯಾವ ಬ್ಯಾರೆ ಆಗ್ತದಂತವ ಯಾವ?
ಏನ್ ಬೇರೆ ಆಕತ್ವ ನಿಂದೇನ?
ಏನ್ ಬೇರೆ ಆಕತಿ? ನಮ್ಮ ಅಕ್ಕಗೆ ಯಾಕ್ ಬೇರೆ ಆಕತಿ, ಆ?
ಏನ?
ಏನ್ ಬೇರೆ ಆಕತಿ?
ನಾನ್ ಜೋಡಿ ಮಾತಾಡ್ನಿ.
ಅವ್ನ್ ಜೋಡಿ ಮಾತಾಡತ್ತ, ನಿನ್ ಜೋಡಿ ಮಾತಾಡ್ತೀನಿ, ಏನ್ ಬಾರಿ ಏನ?
ಇವ ಬಾರಿ.
ಏನ್ ಬೇರೆ?
ಬಾರಿ.
ತಂಗಿ ಬೇರೆ
ಹೇಳ್ತಾನ ಮತ್ತ.
ಏನ್ ಬೇರೆ ಆಕತಿ?
ಚಲೋ ಇರ್ಲಿ ನಾವು ಕಟ್ಸ್ಕೊಟ್ಟೇವ್ ಮನಿ, ಇಲ್ಲಿ ಬರ್ದೇನ ಕಾರ್ಬಾರ್ ಐತಿ.
ನೀ ಮನಿಯರ ಕಟ್ಟಿಸ್ಕೊಡು.
ಆಗಿ ಬಂದಾಳಕಿ.
ಇಲ್ಲಿ ಕೇಳ, ಇಲ್ಲಿ ಕೇಳಪ್ಪ.
ಆಗಿ ಬಂದ್ರ ಕೋರ್ಟಿಗೆ
ಅವ ಮನಿಯರ ಕಟ್ಟಿಸ್ಕೊಡ್ಲಿ, ಹೊಲಾರ ಕಟ್ಟಿಸ್ಕೊಡ್ಲಿ, ಅದು ನಮ್ಗ್ ಹರ್ಕತ್ತಾಗಿ ನಿಂತಿಲ್ಲ.
ನಮ್ಮ ತಂಗಿ ಚಲೋ ಇರ್ಲಿ, ನಾವು ಮಾಡ್ಲತ್ತೇವು.
ಇವ ಅದಾನಲ್ಲ ಇವ.
ಅಕ್ಕ ಫೋನ್ ಹಚ್ಚಿ ಬರ್ತಾನತ್ತ ಓಡಿ.
ತಮ್ಮಗ ಕೆಲಸ ಇಲ್ಲ, ಅಕ್ಕಗ ಕೆಲಸ ಇಲ್ಲ.
ಅಣ್ಣಗೂ ಕೆಲಸ ಇಲ್ಲ, ತಂಗಿಗೆ ಕೆಲಸ ಇಲ್ಲ.
ನಿಮ್ಮ ಅಕ್ಕಗ ಏನ್ ಕೊಡ್ಬೇಕು, ತಿಂಗಳ ಎಟ್ ಕೊಡ್ಬೇಕು ಕೊಟ್ಟತಿ. ಅವ ವಕೀಲ್ ಮುನ್ನುಗ್ಸೋ ನಾ ಏನ್ ಮಾಡ್ಲಿ ಹೇಳಕೇನ?
ಎಟ್ ಕೊಟ್ಟ ತಿಂಗಳ ಎಟ್ ಕೊಟ್ರಿ?
5,000 ರೂಪಾಯಿ ಮಾತಾಡೋರು ಕೋರ್ಟ್ನಾಗ.
ಅದು ಬರ್ಲಾರ್ಕೆ ನಾ ಇಲ್ಲಿ ಬಂದಿನಿ.
ಅಲ್ಲಿ ವಕೀಲ್ ಕೇಳಾಗ.
ಯಾವ ವಕೀಲ್ ಕೇಳ, ನಿನಗ್ ಕೇಳ್ತೀನಿ. ವಕೀಲ್ ಮಾಡ್ಕೊಂಡು ನೀನು ಮಾಡ್ಕೊಂಡ್ರೆ.
ಅಕ್ಕ, ವಕೀಲ್ ಕಡೆ ಹೋಗು ನೋಡಿ ನ್ಯಾಯ ಮಾಡ್ಲಾಕ.
ಹಾ, ಅವ್ರ ನ್ಯಾಯ ಅಲ್ಲೇ ಮಾಡೋರು.
ವಕೀಲ್ ಕಡೆ ಯಾಕೆ ಹೋತಿ? ಇಲ್ಲಿ ಕೇಳು, ಇವೇನ್ ಊರಾಗ ನಾಲ್ಕು ಮಂದಿಗೆ ಮೇರ್ಯಾನೇನು? ಹಸ್ತಿನ ಕನ್ನಡ ಅಪ್ಪ ಅಣ್ಣಗ ನಾಲ್ಕು ಮಂದಿಗೆ ತಗೊಂಡ್ ಬರ್ತಾನ.
ಹಚ್ಚ ಬಿಡು ಅಕ್ಕ.
ದೈದವ್ರಿಗೆ ಮೀರಿ.
ಹಚ್ಚ ಹಚ್ಚ, ಯಾವ ಹಚ್ಚಿದ್ರು ಮೊದಲು ಮಾತಾಡಕ ಮಾತಾಡ್ಬಿಟ್ಟೈತಿ.
ಹಾ, ಹಾ, ಹಾ.
ಹಚ್ಚ.
ಹಚ್ಚ, ಹಚ್ತೀನಿ ಹಚ್ತೀನಿ. ನೀ ತಿವ್ಯಾಕತ್ತಿ ಮಗಳ, ನೀನ್ ಹಲ್ಲೆ ಮುರಿಸ್ತ ನೋಡಾತೀನಿ.
ಹಚ್ಚ ಮೊದಲು ಫೋನ್.
ಹಾ, ಹಚ್ತೀನಿ.
ಬಿಡ, ಅದ್ರ ಬಾಯಿಗೆ ಏನತ್ತಿ?
ಹಚ್ಚ.
ಹಾ, ಹಲೋ ಅಣ್ಣ.
ಹಲೋ.
ಏ ಅಪ್ಪ ಅಣ್ಣ, ಎಲ್ಲಿ?
ಹಾ, ಇಲ್ಲೇ ಇದೀನಿ ನಾವು ಮನ್ಯಾಗ.
ಏಣ, ಒಂದ್ ನಾಲ್ಕು ಮಂದಿ ಕರ್ಕೊಂಡ್ ಪಟ್ನ ಇಲ್ಲಿ ಹೊಲಕ್ ಬಾಣ.
ಮತ್ತೆ ಅದಕ್ಕವ ನಾಲ್ಕು ಮಂದಿ ಮೊನ್ನೆನ ಬಗೆಹರಿಸಿದೇವಲ್ಲ.
ಮಾಡಿಟ್ಟಿಯಲ್ಲಪ್ಪ, ಮಾಡಿಟ್ಟಿಯಲ್ಲ. ಮಾಡಿದುಣ್ಣ ಮಾರ, ಇದು ಮೊದಲು ಸುದ್ದಿ ಮಾಡ್ಬಾ ಇಲ್ಲಿ ಬಂದು.
ಇಲ್ಲ, ಮೊನ್ನೆ ಸುದ್ದಿ ಮಾಡಿಲ್ಲ ಎಲ್ಲ ನೀನು.
ಬರಬ್ಬರಿ ಇವ್ನ ಎಲ್ಲಿ ಒಯ್ದು ಅಲ್ಲೇ ಇಡ್ತಿದ್ದೆ ನಾನು, ನೀನೇ ಮಾಡಿದಿ.
ಊರ್ ಇರ್ತದ, ನಾಲ್ಕು ಮಂದಿ ಇರ್ತೇವು.
ಭಾಳ ಮಂದಿ
ನಾವು ನಾಲ್ಕು ಮಂದಿ ಇದ್ದಾಕ್ರೆ ಊರ್ ಇರ್ತದವ.
ಏ, ಏನು ಬೇಡ, ನೀ ಬಾ ಈಗ, ನಾಲ್ಕು ಮಂದಿ ತಗೊಂಡ್ ಪಟ್ನ ಬಾ ಇಲ್ಲಿ. ಹಾ?
ಬರ್ತೀನಿ ತಗೋ, ನೋಡೋಣ ಇನ್ನೊಂದ್ ಸ್ವಲ್ಪ ನಿಂತ್.
ಇಲ್ಲ ಇಲ್ಲ, ಇನ್ನೊಂದ್ ಸ್ವಲ್ಪ ಇಲ್ಲ, ಈ ಸತ್ ಅರ್ಜೆಂಟ್ ಬರ್ಬೇಕು.
ಹಾ, ಕರ್ಸ್ ಕರ್ಸ.
ಅಲ್ಲಿ ಊಟ ಮಾಡು, ಇಲ್ಲಿ ಬಂದು ನೀರ್ ಕುಡಿ.
ಹಾ, ಇಲ್ಲಿ ಹುಗ್ಗಿ ಕಡೆಗೆ ಹಾರಕತ್ತೈತಿ ಬಾರ್ಪ.
ಈಗ ಮಧ್ಯಾಹ್ನದಾಗ ಯಾರು ಸಿಗ್ತಾರವ? ನಾ ಒಬ್ಬನೇ ಬರ್ತೀನಿ ತಗೋ, ಹೇಳ್ತೀನಿ ಅವ್ನಿಗೆ ಬೇರಪ್ಪ ಚಂದ ತಿಳಿಸಿ.
ಮೊದಲು ಬಾ ನೀ ಈಗ.
ಹಾ.
ಹೇಳ್ತೇವ ಏನ್ ಮಾಡ್ತೇವ ನಮಗ್ ಗೊತ್ತಿಲ್ಲ, ಹೊಟ್ಟೆ ಬಾ ನೀ.
ಕರ್ಸ ಕರ್ಸ.
ಏ ಪಾ ಬಿಡ.
ಹಾ ಬಂದಳ ಬಾ. ಏ ತಾಯಿಲಿ ಕುರ್ಚಿ ತಗೋ ಬಾ ಅಪ್ಪಣ. ನೀ ಬಾ. ಮೊದಲೇ ಹಿಡಿದು ನೀನದಿಲ್ಲ ನ್ಯಾಯದಾಗ. ಹಾ, ಮದುವೆ ಆಗಾಗು ನೀನದಿ, ಕೋಟಿಗೆ ಬೇಡಾಗು ನೀನದಿಲ್ಲ. ಏ ಕುರ್ಚತ್ತಾರಲಿ ತಾಯಿಲಿ.
ಅಲ್ಲೋ ಬೀರಪ್ಪ, ದಿನ ಹೊತ್ತು ಹೊಂಟ್ರೆ ಏನಿದು?
ಸರಿ.
ಕುಂಡ್ರಣ್ಣ ಹೇಳ್ತಾನೆ, ಕುಂಡ್ರಿ ಹೇಳ್ತಾನೆ. ನೀನ್ ನ್ಯಾಯ ಮಾಡಾಗ ಏನು ಹೇಳಿದಿ ನನಗೆ? ತಿಂಗಳ ಆಕಿಗೆ ಹೊಟ್ಟಿಗೆ ವ್ಯವಸ್ಥೆ ಕೊಡಪ್ಪ, ಗಂಡಸ ಮಗ ಐತಿ ಅಂತ ಹೇಳಿ.
ಹಾ.
ನೀ ಮತ್ತೊಂದು ಆಗು ಕರೆ ಗಂಡಸ ಮಗ ಐತಿ, ಹೊಟ್ಟಿಗೆ ಕೊಡತ್ ಹೇಳಿ.
ಹಾ, ಹೇಳಿನಿ.
ಕೋರ್ಟ್ದಿಂದ ಮಾಡಿಲ್ಲ?
ಹೇಳಿನಿ, ಮಾಡೀನಿ.
ತಿಂಗಳ ಹಾಕೋತದನ.
ಹಾ.
ಆಕಿ ವಕೀಲ ಗೊತ್ತಾ, ಆಕಿ ಕಾಗದ ಪತ್ರ ಗೊತ್ತಾ, ಆಕಿ ಪೋಸ್ಟಿಗೆ ಗೊತ್ತಾ.
ಹಾ.
ಇಲ್ಲಿ ಬಂದ ಕೇಸಿಂದ ನನಗೆ ಹಂಗಾತ್ ಹಿಂಗತ್ ಬಾಯಿ ಬಂದ ಅಂತೇಳಿ ಅಗ್ಗಿ ಕಳ್ಸ.
ಅಲ್ಲ.
ನೋಡ್ರಿ, ನಮ್ಮ ಹೆಣ್ಮಕ್ಳು ಹೆಂಗ್ ಬಡ್ದಾಳ.
ಏ ಕೆಸಬಾಯಿ, ಆಕಿ ನಿನ್ನ ಹೆಣ್ಮಗಳೇ.
ಹಾ, ಏತ್ ಇದ್ದು ಮೊದಲ. ಆಕಿ ಯಾವಾಗ ಹಿಂಗ್ ಮಾಡಕತ್ತಾವ ಅಂದ್ರ.
ಏ ಸಮಾಧಾನ ಮಾಡ್ಕೋ. ಅಲ್ಲ, ನಿಮ್ಮ ಅಣ್ಣ ಎದಕ್ಕೆ ಕರ್ಸಿದೆ ಬಾಯಿ ನೀ?
ನಮ್ಮ ಅಣ್ಣಗ್ ಹೊಡ್ಯಾತಾಡ್ರಿ ಇಲ್ಲಿ ಬಂದ್.
ಅಲ್ಲ, ಏ ಬರ್ರಿ, ನೀವಿಬ್ರು ಮುಂದ್ ಬರ್ಲಿ.
ಹಾ, ಬಂದೆವು.
ಏ ಬಾರ.
ಹಾ, ಅವ್ರ ತಮ್ಮನು ಕರ್ಸಲ್ಲ, ಮತ್ತೆ ನಾವು ಕರ್ಸಿವ್ ನಮ್ಮ ಅವನ.
ಏ ಅದೇ ಕೇಳತ್ತೀನಿ, ಒಂದ್ ಸ್ವಲ್ಪ ಸುಮ್ ಕುಂದಿರ್ತೇನೆ.
ಹಾ.
ಇಲ್ಲ, ನನಗೆ ಎದಕ್ಕೆ ಕರ್ಸಿರಿ?
ಹೇಳ.
ಇಲ್ಲ, ನನಗೆ ಎದಕ್ಕೆ ಕರ್ಸಿರಿ?
ಹಾ ಹಾ, ಹೇಳ್ರಿ ಹೇಳ್ರಿ.
ನಿನ್ ನ್ಯಾಯ ಮಾಡ್ಲಕ್ಕ ಕರ್ಸೇವ್ ಮಾಡು.
ಅಲ್ಲ, ನೀ ಯಾಕೆ ಬಂದೆಪ್ಪ? ಅವ್ರ ಗಂಡ ಹೆಂಡತಿ.
ತಂಗಿ ಹೊಡ್ಲತ್ರ ಬಿಡ್ಬೇಕಾ?
ಯಾರು?
ಇಲ್ಲಿ ಬಂದ್ ಹೊಡ್ಲತ್ತ.
ಏ ಜೀವ ಹೊಡಿಲಿ, ಓ ಜೀವ ಹೊಡಿಲಿ, ಅದಕ್ಕೆ ಕೇಳಕ್ ನಿಮ್ದೇನ್ ಅಧಿಕಾರ?
ನಮ್ದು ಕಳ್ಳ ಐತಿ, ಹೆಂಗ್ ಬಿಡಂಗಿಲ್ಲ ನಾವು.
ಏ.
ಮನಿ ನಾವ್ ಕಟ್ಸ್ಕೊಟ್ಟೇವ್.
ತೊಗಲೈತೆ, ನಾವ್ ಬಿಡ್ಲಾಕ್ ಬರ್ತೈತೇನೆ?
ಅದು ನಿಮ್ಮ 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 ತಂಗಿ ಸಂಬಂಧ ಅದು.
ಮತ್ತೆ ನಾವ್ ತಂಗಿ ಹೊಡ್ ನಾವ್ ಬಿಡ್ತೇವನ?
ಏ ನೋಡಪ್ಪ.
ಯಾರ್ ಬೇಡದಾರ?
ಏ.
ಇಲ್ರಿ ನೋಡ್ರಿ ಹಿರಿಯರ.
ಹಾ.
ನೀವು ನೋಡು, 10 ಮಂದಿ ಕುಡಿದ್ರು ದೈವ ರೀ, ಒಬ್ರು ಕುಡಿದ್ರು ದೈವೇ ಏನು.
ಹೌದು.
ಅಂದಿನ ಅಂದಿನ ತನ ನೀವು ಮಾಡಿದವ್ರು ನೀವೇ ಇದ್ರಾಗೆಲ್ಲ. ಆ ಇಬ್ರು ಕೂಡಿ ಆ ಇದ್ರ ಮೇಲೆ, ಆಟೋದ ಮೇಲೆ ಹಾಕಿ, ಇಂತ ಬಿಸಿಲಾಗ ಹಾಕಿ ಹೊಡಿ ಹೊಡಿ ಹೊಡ್ಲಿತ್ತಾರ.
ಏ.
ಅಲ್ರಿ, ಗಂಡಿಗೆ ಯಾರೇ ಬಾವ ತಂದ್ ಹೊಡಿತಾರೇನ್ರಿ?
ಎದೆ ಮೇಲೆ ಅಂಗಿ ಹಿಡಿತಾರ ಹೇಳ. ಬಾವ ಆತಾಳ ಹಂಗೆ ಗುಂಡೆ ಎಲ್ಲ ಹೋಗ್ಯಾವ.
ಆಕಿನ ಮೇಲ್ ಕಟ್ಟಿ ನನಗ ಹೊಡೆದ್ರ ನಾ ಎದೆ ಮೇಲೆ ಅಂಗಿ ಹಿಡಿಬೇಕಂತ ಹಿಡಿಬಾರ್ದು.
ಆಕಿನೇ ಹೊಡ್ಯಾತಾಳ್ರಿ ಮೊದಲು. ಆಕಿಗೂ ಮನಿ ಬೇಕಾತ್ರಿ ಅಂತದಂದ.
ನನಗ ನಾ ಈ ಬಾಯಿಲಿ ಅದು ಮಾತಾಡಿಲ್ಲ.
ಗುಂಡೆ ಎಲ್ಲ ಹೋಗ್ಯಾವ. ಬೇಕತ್ 10,000.
10,000 ಬೇಕತ್ರಿ, 10,000.
ಮಗನ ಸಾಲ ಅದ, ವರ್ಷಿಗೆ 50,000 ರೂಪಾಯಿ ಫೀ ಅದ. ಎಲ್ಲಿದ್ ಕುಳ್ರಿ ನಾನು? ನಾ ಗಂಡಸ.
ದುಡಿತಾಳೆ ಹೆಣ್ಮಗಳ.
ಮೊದಲ ಚಂದಂಗ್ ಬಾಳೆ ಮಾಡ್ತೀನಿ, ನಿನ್ನ ಹೊರಗೆ ಹಾಕ್ತೀನಿ, ಇಕ್ನ್ಯಾಗ ಹಾಕ್ತೀನಿ.
ಏ ಕೆಸಬಾಯಿ ಒಳೆ, ನನಗೆ ಕರ್ಸಿರಿ ಅದಕ್ಕ.
ಮಾತಾಡ್ರಿ.
ಹಾ, ಮಾತಾಡ್ ಮಾತಾಡ್ರಿ.
ಇಲ್ಲ, ನೀವೇ ಮಾತಾಡಿದ್ರ ನಾ ಏನ್ ಮಾಡ್ಲಿ?
ಇಲ್ಲ, ಮಾತಾಡ್ರಿ ಮಾತಾಡ್ರಿ.
ಮಾತಾಡ್ರಿ.
ನಮ್ಗೆ ಏನ್ ಕೆಲಸ
ಏ, ನೀ ಸುಮ್ ಕೂಡ. ನೀ ಈ ಕಡೆ ಬಾ, ಈ ಕಡೆ. ಆಕಿ ನಾಳೆ ಬೀಳ್ತೈತಿ.
ಏ ಬಾಯಿ, ನೀನು ಗಂಡನ ಮ್ಯಾಗ್ ಕೈ ಮಾಡ ತಪ್ಪ ಆತದ ನಿಂದು.
ತಪ್ಪ ಹಾಕದ್ರಿ ಮತ್ತ. ಹಂಗೆ ಹಂಗೆ ಎಲ್ಲ ಸತ್ಯನಾಶ ಮಾಡ್ಯಾಳ್ರಿ ಹೇಳ.
ನಾ ಕೈ ಮಾಡಿ ನಿನ್ ಮ್ಯಾಲ ಮೊದಲು?
ಹೇಳ್ರಿ, ತಿಳಿಸ್ಯಾಡ್ರಿ ತಿಳಿಸ್ಯಾಡ್ರಿ.
ಇಲ್ಲ, ನೀವು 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 ಮಗಂದ್ರೆ ಬಗೆಹರಿಸುವರಿ ನೀವಿಬ್ರು.
ಇಲ್ಲ ಇಲ್ಲ ರೀ, ಹೇಳ್ರಿ ಹೇಳ್ರಿ, ನೀವು ಹೇಳಿ.
ಅಲ್ಲ, ನಮ್ಮ ಕೆಲಸ ಬಗ್ಸಿ ಬಿಟ್ಟು ಬಂದು ಇಲ್ಲಿ ಕೂತ ನಿಮ್ಮದು ಕೇಳಕ್ ಬರ ನಾವು. ಈಗ ನಮ್ಮ ಮಾತು ಕೇಳ್ತಿದ್ರೆ ಹೇಳ್ತೇವೆ.
ನೋಡ್ರಿ, ಆಕಿಗೆ ತಿಳಿಸ್ಯಾಡ್ರಿ. ಬೇಕಂದ್ರೆ ಇನ್ನ ಏನು ಮಾತಾಡ್ತಾಳ ಮಾತಾಡ್ಲಿ, ಖರೆ ನಾ ತುಂಬಿದ ಹೊಲಕ್ಕೆ ಬಂದ್ ಕಿಸಿದ.
ನೋಡ್ರಿ ನೋಡ್ರಿ ನೋಡ್ರಿ, ಅಲ್ಲಿ ನಿಮ್ಮ ಮುಂದೆ ನೋಡ್ರಿ ನೋಡ್ರಿ, ಹೆಂಗ್ ಕೈಲಿ ಆಡ್ತಾನ. ಹಾ, ಈಕಿ ಈಕಿ ಅತ್ತಾವ, ಐ ನಾವ್ ಮನಿ ಕಟ್ಲಕತ್ತೇವು, ಸಾಡೆ ಸತಿ ಹಚ್ಚಿ ಬೇಡ, ನಡಿ ಇಲ್ಲಿದ ಮೊದಲತ್ತ. ಹಾ, ನನ್ನ ಗಂಡನ ಬಲ್ಲಿ ನಾ ಅಧಿಕಾರ ಇದ್ದ ಕೇಳಕ್ ಬಂದ್ರ ಈಕಿಂದೇನು?
ಅಧಿಕಾರ ಇಟ್ಕೊಳಕ್ ಇಟ್ಕೊಂಡಿಲ್ಲ ಬುಬ್ಬುಣಿ, ಹಳೆ ಗಿಡ್ಡಿ ಹಳೆ ಗಿಡ್ಡಿ.
ನೋಡ್ರಿ ಹೆಂಗ್ ಮಾತಾಡ್ತಾರ ನೋಡ್ರಿ, ಗಿಡ್ಡಿ ಅತ್ತ.
ಹಲೋ, ಏ ಬನ್ನಿ ಬನ್ನಿ, ಇಲ್ಲಿ ಒಂದು ತುಸು ನ್ಯಾಯ ಅದ, ಬರ್ತೀನಿ. ಇಲ್ಲ, 2 ನಿಮಿಷ ಬರ್ತೀನಿ.
ಏ ಹೋಗ್ಬೇಡ, ಬರ್ತೀನಿ ಅಂತ ಹೇಳತ್ತಿಲ್ಲ.
ಒಂದೇ ಸುದ್ದಿ ಇಲ್ಲ, ನಮ್ದೇನ್ ಸುದ್ದಿ ಮಾಡ್ತಾನ್ರಿ ಅವ?
ಹಾ ಹಾ ಬನ್ನಿ, ಹಾ ಬಂದ್ ಬಂದ್.
ನಿಮ್ಮದೇ ಸುದ್ದಿಲ್ರಿ ಗೌಡ್ರ? ಯಾರು ನಿಮ್ಮದೇ ಸುದ್ದಿಲ್ರಿ?
ಈಗ ಮತ್ತೊಂದು ನ್ಯಾಯ ಬಂದ ನೋಡಿ, ಏನ್ ಮಾಡ್ಲಿ?
ಮತ್ತೊಂದು ನ್ಯಾಯ ಬಂದತ್ರಿ.
ನ್ಯಾಯ ಕೊಂಡ್ರಿ ನಿಮ್ಮ ಮನೆಯಿಂದ ಇದು.
ಹಾ
ನಾ ಎಲ್ಲಿ ವೈನಿ ಫೋನ್ ಚಾತ್ ಬನ್ನಿ.
ಏ ನಮ್ಮ ಮನ್ಯಾಗ
ಬಾನ್ಯ ಬಾನ್ಯ
ಹ್ಞೂ ರೀ,
ಕುಂದ್ರ ಅಂದ್ರ ಕುಂದ್ರತಾಳ, ಹೇಳಂದ್ರ ಹೇಳ್ತಾಳ.
ಹಂಗಿಟ್ರಿ.
ಹಾ
ಇದು ಕೊಟ್ಟು ಹೇಳ್ರಿ ಹ್ಞೂ ಇದಕ್ಕ.
ಬಾನ್ಯ ಅಲ್ಲ.
ನನಗೇನ್ ಹೇಳ್ತಿ ಅಲ್ಲಿ ಹೇಳು.
ಏ ನಾನು ಹೆಂಡ್ತಿ ಕುಂಡ್ರ ಅಂದ್ರೆ ಕುಂಡಿರ್ತಾಳೆ.
ಕೇಳ್ತೀನಿ. ಹಾ
ಏ ಕುಂಡ್ರ, ನನ್ನ ತೊಡಿ ಮೇಲೆ ಕುಂಡ್ರ. ಹಾ ನೋಡ, ನಿನ್ನ ನಿನ್ನ ನಿನ್ನ
ನಿಂದ ಮಾರಿ ನೋಡ್ ನಿಂದ.
ನೀನು ಹೋಗಿ ಯಾರು ಕುಂದ್ರಕ್ಕ, ನೀನು ಹೋಗಿ ಯಾರು ಕುಂದ್ರಕ್ಕ.
ಏನ್ ಹರ್ಕತ್ತಾಗ್ಯದಪ್ಪ?
ಏ ಯಾಕ ಇಲ್ಲೇನ್ ಬರೋದಿಲ್ಲ.
ಹಾ ಆಕೆನೇ ಕುಂದ್ರಲ್ಲಪ್ಪ.
ಏ ಬಾಯಿ, ನಿಂದೇನು ನಿನಗ ತಿಂಗಳ ರೊಕ್ಕ ಬಂದಿಲ್ಲ?
ನೋಡ್ರಿ, ಈಗ ಹೊಟ್ಟೆ ರೊಕ್ಕ ಬಂದಿಲ್ರಿ.
ಹಾ
ಈಗ ನನ್ನ ಮಗನಿಗೆ ಹೊಳ್ಳಿ ಅಡ್ಮಿಷನ್ ಮಾಡ್ಬೇಕಾಗ್ಯದ.
ಹೌದು.
ಏನು ವರ್ಷಿಗೆ 50,000 ರೂಪಾಯಿ ಅದ ಏನ್ರಿ? ನಮ್ದು ತಿಂಗಳದ ಏನ್ ಕೊಡೋದು ಕೊಡ್ಬೇಕು, ಮಗನಿಗೆ ಏನ್ ಇಡ್ತಾನೆ ಇಡು ಅಂತ ಹೇಳ್ರಿ. ನ್ಯಾಯ ಮಾಡ್ರಿ, ಬಗೆಹರಿಸ್ರಿ.
ಏ ಬೀರಪ್ಪ, ಒಂದು ಮಾತನ್ನ ಬಗೆಹರಿಸ್ಲೆ.
ಹಾಂ ಹೇಳ್ರಿ.
ಹಾ
ಅಲ್ರಿ ಈಗ ಕುಡುದು 5-5 ಸಾವಿರ ರೂಪಾಯಿ ಕೊಟ್ಟೈತಿ.
ಏ ಅದು ಹೋಲಿ ಬಿಡು, ಹಿಂದಿಂದ ಹೋಲಿ ಬಿಡು. ಈಗ ಮತ್ತೆ ಜಗಳ ಮತ್ತೆ ಕರ್ಸಿರಿ.
ಹಾಂ ಹಾಂ ಹ್ಞೂ ಹೇಳ್ರಿ.
ಈಗ ಒಂದೇ ಮಾತು ಹೇಳ್ತೀನಿ, ಅದಕ್ಕೆ ನೀವು ಒಪ್ಕೋತಿರೋ ಇಲ್ಲೋ
ನಮ್ಗೆ ಒಪ್ಪಂಗಿದ್ರೆ ಯಾಕ ಒಪ್ಪಂಗಿದ್ರೆ ಒಪ್ತೀವಿ ನಾವು.
ಹೇಳ್ರಿ ಹೇಳ್ರಿ.
ಹೇಳ್ರಿ ನೀವು.
ನೋಡ್ ಬಾಯಿ. 5,000 ಅಂತ ಹೇಳಿದ್ನಲ್ಲ ಮೊದಲ, ತಿಂಗಳ 10,000 ಕೊಡ್ತದ.
ಹ್ಮ್ ಹ್ಮ್
ನಿನ್ನ ಮಗನಿಗೆ ವರ್ಷಕ್ಕೆ ಸಾಲಿ 50,000 ರೂಪಾಯಿ ಕೊಡ್ತದ.
ಹ್ಮ್ ಹ್ಮ್
ಏನು ಅವು ತೊಗೊಂಡ್ ಕಿಸಿದ್ರೆ ನೀ ಇವ್ರ ತಂಟೆ ಕೊಟ್ಟೆ ಬರ್ಲಕ್ಕೆ ಹೋಗಲ್ಲ.
ನಾ ಯಾಕೆ ಬರ್ಲಕ್ಕಲ್ರಿ? ನನ್ನ ಮಗನ ಶಿಕ್ಷಣ ಕಲ್ಸ್ಕೊತ್ ನಾ ಇರ್ತೀನಿ, ನನಗೆ ಹರ್ಕತ್ತಾಗಿ ನಿಂತಿಲ್ಲ.
ಇದಕ್ಕೇನತ್ತೇವ ಬೀರಪ್ಪ ನೀ?
ಭಾಳ ಆಕತ್ರಿ. ವರ್ಷ 50,000 ಒಂದು ಕೊಡ್ಬೇಕು, ಇದನ್ನ ತಿಂಗಳ 10,000.
ತಿಂಗಳ
ಏ ನಿನ್ನ ಮಗನಿಗೆ ಕೊಡ್ತೀವ ಏನ ಬಾಯಿ ಕುಡ್ದೇನ್ ನೀ?
ಬಾಯ್ ತೋತ ಅಲ್ರಿ 10,000 ರೂಪಾಯಿ ಮತ್ತ
ಹ್ಞೂ ಹೊಲಾದ್ರ ಮಾಡ್ಕೋತೀನ್ರಿ.
ಮತ್ ಬೇಡ ಹೊಟ್ಟಿಗೆ ಹೊಟ್ಟೆ.
ಆಕಿ ಸಿದ್ದು ಮುತ್ತೇನ 2,000 ರೂಪಾಯಿ ಬಂದಾಲ ಬರತ್ತಾಲ ತಿಂಗಳ. ಅವತರ ಎಲ್ಲಿ ಇರ್ತಾಳೆ, ಊಟ ಬಡ್ದು ಕೇಳ್ತಾಳೆ.
ಎಲ್ಲಿ ಇಡ್ತಾರ?
ಸಿದ್ದು ಮುತ್ತೆ ನೀ ಹಾಕಿ ಏನು? ಸಿದ್ದು ಮುತ್ತೆ ಹಾಕ ನಾವು ಕೇಳಲ್ಲಾಗ್ಯಾನ.
ಹಾ ಅವ್ ಹಾಕಲಕ್ಕ ಕೂತಾನೋ ಹಾಕ್ದ ಕೇಳ್ತಾನ.
ಹಾ, ಸಿದ್ದು ಮುತ್ತೆ. ಹಾ.
ನೋಡ್ರಿ ಹಿರಿಯರ, ಈಗ 50,000 ರೂಪಾಯಿ ಕೊಡ್ಬೇಕು.
ಜಗತ್ನ್ಯಾಗ ಎರಡು ಮದ್ವೆ ಆದವ್ರು ಭಾಳ ಮಂದ್ಯಾರ, ಆದ್ರೆ ನಿಮ್ಮಂಗೆ ಜಗಳಾಡೋರ್ಗೆ ನಾ ಎಲ್ಲಿ ನೋಡಿಲ್ಲ. ನೀವು ಚಲೋ ನಡಿತೀರಿ ಅಂದ್ರೆ ಒಂದು ಮಾತು ಹೇಳ್ತೀನಿ, ಇಬ್ರು ಅಕ್ಕ ತಂಗಿಯರಂಗೆ ಒಂದೇ ಮನ್ಯಾಗಿರ್ರಿ.
ಏನ್ರಿ ನಮ್ಮ ಮನ್ಯಾಗ ನಾ ಇಟ್ಕೊಳ್ಳೋದಿಲ್ರಿ.
ಹಂಗಾರ ರೊಕ್ಕ ಕೊಡ್ರಿ.
ನಮ್ಮ ಅಪ್ಪ ಅವರ ರೊಕ್ಕ ಕೊಟ್ಟಿದ್ ಮನಿ ಕಟ್ಸಿದೈತ್ರಿ ಇದು, ನಮ್ಮ ಅಣ್ಣ ಕೊಟ್ಟಿದ್. ನಾ ಯಾಕೆ ಈಕಿನ್ ಇಟ್ಕೊಳ್ಳಿ?
ತಿಂಗಳ 10,000 ಹುಡುಗ 50,000 ಕೊಡ್ರಿ.
ಅಲ್ಲ, ನಮ್ಮ ಅಣ್ಣ ಕೊಟ್ಟನ ನಮ್ಮ ಅಣ್ಣ ಕೊಟ್ಟನ ಅಂತ ಹೇಳ್ತಿ. ನಿಮ್ಮ ಅಣ್ಣ ಮನೆ ಕಟ್ಟಿಸ್ಕೊಡಂದ್ರೆ ನಿಮ್ಮ ಅಣ್ಣನ ಮನೆ ಹೋಗಿರು, ಇದು ಗಂಡ ಮನ್ಯಾಗ ಅದ ಇರ್ತಿ, ಇಬ್ರು ಚಂದಾಗಿರತ್ ನಾವು ಹೇಳ್ತೇವೆ.
ಅಕ್ಕ ತಂಗಿಯರ್ಗತ್ಲೆ
ಅಕ್ಕ ತಂಗಿಯರ್ಗತ್ಲೆ ಇರ್ಬೇಕು. ಬಿಟ್ಟಿದಿ ನಮ್ಮ ಅಣ್ಣ ಕಟ್ಸ್ಯಾನ ನಮ್ಮ ಅಣ್ಣ ಕಟ್ಸ್ಯಾನ, ಅವ್ರದ್ದೇನು ಹೇಳ್ತಿ ಇಲ್ಲಿ? ನಿನ್ನ ಗಂಡಂದೇನು ಇಲ್ಲೇನಂದ್ರ ಅಧಿಕಾರ? ನಾಳೆ ಮಗಂದು ಅಧಿಕಾರ ಇರ್ತದ, ಏನು ಮಾಡಾಕಿನಿ? ನೋಡು ಬಾಯಿ, ನೀನು ಒಬ್ಬ ಹೆಣ್ಮಗಳದಿ, ಹೆಣ್ಣಿನ ಅರ್ಥ ಹೆಣ್ಣೆ ಅರ್ಥ ಮಾಡ್ಕೋಬೇಕು. ನೀ ಬೇಕಾದ ಎಣ್ಣೆ ಹಚ್ಕೊಂಡು ಮಣ್ಣಾಗ ಹೋದ್ರು ಇವ ಪಾಲ್ದಾಗ ಇರವನೇ. ನೀ ಪ್ರೀತಿಸಿ ಮದುವೆ ಆಗಿರ್ಬೇಕು, ಆಕಿ ನಿನಕಿ ಮೊದಲು ಬಂದಕ್ಕೆದಾಳ. ಇದು ನೀ ತಿಳ್ಕೊಬೇಕು ಮೊದಲ. ಬಿಟ್ಟಿದಿ ನಮ್ಮ ಅಣ್ಣ ಕಟ್ಸ್ಯಾನ, ನಮ್ಮ ತಮ್ಮ ಕಟ್ಸ್ಯಾನ, ಅದು ನಿಮ್ಮ ಅಣ್ಣಂದು ತಮ್ಮಂದು ಹೇಳಕ್ಕಿಲ್ಲ, ಅಧಿಕಾರ ಇಲ್ಲ ಅವ್ರದ್ದು. ಅವ್ರು ಕೊಟ್ಟಾರನ್ನ ಪ್ರೂಫರ್ ಏನದ?
ಪ್ರೂಫ್ ಅವ್ರ ಕೊಟ್ಟಾರ ಈಗ.
ಏ ಕಿಸ್ಬಾಯಿ ಹಾಡಾಡ್ ಬರಬೇಡ, ಹೊಳ್ಳ ಅನ್ಸಂದೇನೋ ಒಂದು. ನಾ ಏನು ಹೇಳ್ತೀನಿ, ನೀ ಏನು ಮಾತಾಡ್ತೀನಿ?
ಈಗ ಮತ್ತೆ ಇಬ್ರು ಕೂಡ ಇವ್ರದ್ರಿ.
ಚಂದ ತಿಳಿಸ್ಯಾಳ್ರಿ ಅವನಿಗೆ. ಹೌದು,
ಇಬ್ರು ಕೂಡ ಚಂದಾಗಿ ಇರ್ರಿ.
ನಾ ಇರೋದಿಲ್ರಿ ಆಕಿನ್ ಜೋಡಿ.
ನಾಲ್ಕು ಮಂದಿ ನಾಲ್ಕು ಮಂದಿ ನಿಮ್ಮದು ನೋಡಿ ಬಾಳೆ ಮಾಡ್ಕೊಂಡು ತಿನ್ಬೇಕು, ಹಂಗಿರ್ರಿ.
ಇರ್ಲಿಕ್ಕಂದ್ರ ಹೋಗ್ನಿ.
ಹಿರಿಯರು ಹೇಳೋದ್ರಾಗೂ ಅರ್ಥ ಐತಿ ಅನ್ಸಲಾತೈತಿ.
ನೀವು ಚೇಂಜ್ ಆದ್ರೆ ಏನಕ್ಕೆ ನೋಡಿ.
ಚೇಂಜ್ ಅಲ್ಲ, ಹಿರಿಯರು ಹೇಳೋದ್ರಾಗ ಅರ್ಥ ಐತಿ. ಯಾಕಂದ್ರೆ ಒಂದ್ ಹೆಣ್ಣ ಒಂದ್ ಗಂಡನ ಮನಿಗೆ ಬರ್ಬೇಕಾದ್ರೆ ತನ್ನ ತವ್ರ ಮನಿ ಬಂಧು ಬಾಂಧವ್ರನ್ನೆಲ್ಲ ಬಿಟ್ಟು ಬಂದಿರ್ತೈತಲ್ಲ. ಈಗ ನೀನು ಹಂಗ ಬಂದಿ, ಆಕಿನೂ ಮೊದಲು ಹಂಗ ಬಂದಿಳ. ಮತ್ತು ಆ ಹುಡುಗಗೆ ಹೋಗ್ಬೇಕಂದ್ರೆ ಈಗ 18 ವರ್ಷ ಆತಂದ್ರೆ ಹುಡುಗಗೆ ಪಾಲು ಹೋಗತೈತಿ ನಮ್ದು.
ಮತ್ ನಮ್ಮ ಮಕ್ಕಳಿಗೆ ನಾಳೆ
ಆದಾಗ ಭಗವಂತ ಹೆಂಗ ನಡೆಸ್ತಾನಲ್ಲ. ಹ್ಞೂ ಹ್ಞೂ.
ಆಯ್ತು ಅಣ್ಣ, ಹೆಂಗತಿ ಹಂಗ.
ಮಾಡ್ಕೊಂತೀನ.
ಆಯ್ತು.
ಏ ತಮ್ಗಳ, ಈ ಕಡೆ ಬರ್ರಿ.
ಆಯ್ತು ಹೇಳ್ರಣ್ಣ.
ನೀವು ಬಂದು ಅವ್ರಿಗೆ ನಾ ಕಟ್ಸೀನಿ, ನಾ ರೊಕ್ಕ ಕೊಟ್ಟಿನಿ.
ನಮ್ಮ ತಂಗಿ ನಾ ಕಟ್ಸಿನಿ ಮನಿ.
ಏ ಕಿಸಬಾಯಿ.
ಕಿಸಬಾಯಿ ಏನದ ಹೇಳ.
ನಾ ಕಟ್ಸೀನಿ, ನಾ ಕಟ್ಸೀನಿ ಅಲ್ಲ.
ಹೌದು, ನಮ್ಮ ತಂಗಿ ಗಂಡ ಮನಿ ಐತಿ.
ಗಂಡ ಮನ್ಯಾಗ ಅದ. ಒಯ್ದು ಸುಖದಾಗ ಇರ್ಬೇಕಾದ್ರೆ ನಿಮ್ಮ ಮನ್ಯಾಗ ಒಯ್ದು ಇಟ್ಕೊಂಡ್ ಕುಂದ್ರು.
ಮನ್ಯಾಗ ನಮ್ಮ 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 ಬೀಗ ಬೇಕಾಗೈತೆ ಕಟ್ಸೇನು.
ಬೀಗ ಬೇಕಾದ್ರ ಈಕಿ ನಿನ್ ತಂಗಿ ಅಲ್ಲೇನ?
ತಂಗಿ ಅದಾಳ.
ಬಿಡು ಮಾಮ, ಹಿರಿಯರು ಹೇಳೋದ್ರಾಗ ಅರ್ಥ ಐತಿ, ಇರ್ಲಿ. ಆಕಿನೂ ನಿಮ್ಮ ಬೆನ್ನಿಲ್ ಬಿತ್ತು ತಂಗಿನ ತಿಳ್ಕೊ. ಇರ್ಲಿ, ನಾವು ಒಂದೇ ಮನ್ಯಾಗ ಬಾಳೆ ಮಾಡ್ಕೊಂತಿತ್ತೀವಿ. ಆ ಊರನ್ ಮನ್ಯಾನ ಸಾಮಾನು ಎಲ್ಲ ತೊಗೊಂಬರ್ತೀವಿ, ಊರನ್ ಮನೆ ಬಾಡಿಗೆ ಕೊಡ್ತೀವಿ. ಇಲ್ಲೇ ಗಂಡ ಹೆಂಡತಿ ಎಲ್ಲರೂ ಕೂಡಿ ತಿಂದು ಉಂಡು ಇಲ್ಲಿ ಆರಾಮ ಇರೋಣ. ಸುಮ್ಮನೆ ದಿನ ಹೊತ್ತು ಹೊಂಟ್ರೆ ಆಕಿ ಪೋಟಿಗೆ ತನಾಕಿ ನಾವು ಇಲ್ಲಿರೋರು ಜಗಳ ಬೇಡ, ಒಂದಾಗಿ ಚಂದಾಗಿ ಬಾಳೆ ಮಾಡ್ಕೊಂಡ್ ತಿನ್ನೋನು. ಅದೇನೋ ಅಂತಾರಲ್ಲ, ಮಂದಿದು ನೋಡಿದ್ರೆ ಏನೋ ಅಂತಂದಿಲ್ಲ ಅಣ್ಣ.
ನಿಂದು ನೋಡಿ ಮಂದಿಯರಿ ಮಾಡ್ಕೊಂಡು ತಿನ್ಬೇಕು, ಮಂದಿಂದ ನೋಡಿ ನೀರು ಮಾಡ್ಕೊಂಡು ತಿನ್ಬೇಕು. ನನಗೆ ದಿನ ಬಂದು ಬಂದು ಹೇಳೋದಾಗೋದಿಲ್ಲ. ಇದ್ರ ಮ್ಯಾಗ ನೀವು ಹ್ಯಾಂಗೆ ಇರ್ತೀರಿ ನಿಮ್ಮ ಅರ್ಜಿಯಪ್ಪ, ನನಗೆ ಭಾಳ ಹೇಳೋದಾಗೋದಿಲ್ಲ.
ನೀವು ಹಿರಿಯರ ಕೈ ಮುಗಿಬೇಡ, ನನಗೂ ಅರ್ಥ ಆಕತ್ರಿ. ಖರೆ ಈಕಿ ಗಿಡ್ಡಿ ಅದಾಳ, ಹಗರ್ ಗಿಡ್ಡಿ ಇಲ್ಲಿಕಿ ಜಗಳ ಮಾಡ್ತಾಳ್ರಿ ಅದ್ರ ಸಂಬಂಧ.
ಈಗ ಹೊಟ್ಟೆ ತಿಪ್ಪಿ ಕೆದರ್ಲಕ್ ಹೋಗ್ಬೇಡ. ಈಗ ಮುಂದೆ ಹೆಂಗೆ ಇರ್ತೀರಿ ಅದು ಅಟ್ಟಿ ಹೇಳ್ರಿ ನನಗೆ. ಏ ಬಾಯಿ, ನಿನ್ನ ಮನಸ್ಸಿನಾಗ ಏನದ?
ಆಯ್ತು ಹೇಳ್ರಿ, ಇರ್ತೇವೆ ಹೇಳ್ರಿ ಚಂದಲ್ಲಿ.
ಬಾಯಿ, ನಿನ್ನ ಮನಸ್ಸಿನಾಗ ಏನದ?
ಆಯ್ತ್ರಿ, ಇರ್ತೇವೆ.
ಚೆನ್ನಾಗಿ ಮಾಡ್ಕೊಂತೈತಿ ಇಲ್ಲ?
ಇಬ್ರು ಅಕ್ಕ ತಂಗಿಯರಂಗ ಹೋರಿ.
ಹಾ, ತಗೋ.
ಇದ್ರಕ್ಕಿಂತ ಹೆಚ್ಚಿಗೆ ಅಂತ ನಾ ಏನು ಹೇಳೋದಿಲ್ಲ. ಹಾ.
ಹಾ, ಮೊಬೈಲ್.
ನಡಿತೀನಿ ಬರಪ್ಪ ನಾ.
ಹಾ.
ಮುಂದೊಂದು ನ್ಯಾಯ ಅದ ಅಲ್ಲಿ ಇಲ್ಲ ಇಲ್ಲ, ಅಲ್ಲಿ ಇನ್ನೊಂದು ನ್ಯಾಯ ಅದ, ಅಲ್ಲಿ ಹೋಗ್ಬೇಕು.
ಮತ್ತ? ಕೂಡ್ಸಿರ್ ಚಾ ಮಾಡಿದ ಚಾ ಮಾಡ್ತೀವಿ.
ಅಲ್ಲಿ ಇಬ್ರು ಜಗಳ ಆಡಾರ, ಅಲ್ಲಿ ಹೋಗಿ ಬರ್ತೇನೆ.
ಇಲ್ಲ ಇಲ್ಲ, ಚಾ ಮಾಡ್ತೀವಿ ಬರ್ರಿ.
ಇಲ್ಲ ಇಲ್ಲ ಇಲ್ಲ, ನೀವೇ ಕುಡ್ದು ಚಂದಾಗಿರ್ರಿ.
ನಮಸ್ಕಾರ ಎಲ್ಲ ನನ್ನ ಕನ್ನಡ ಜನತೆಗೆ, ರಂಗಭೂಮಿ ಕಲಾವಿದ beerubabaleshwar ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪ ಅಂದ್ರೆ, ಇವತ್ತೊಂದು ಕಾಮಿಡಿ ವಿಡಿಯೋ ಮಾಡೀವಿ. ಈ ವಿಡಿಯೋ ಹೆಂಗೈತಪ್ಪ ಅಂದ್ರೆ, ಇಬ್ಬರು ಹೆಂಡ್ರು ಮೊದಲೇದಕ್ಕಿನ ಪೋಟ್ಗೆ ಕೊಡೋದು, ಹಿಂದಿಗಡೆಕಿಗೆ ಶ್ರೀಮಂತಿಕೆ ಒಳಗೆ ಚಂದಂಗೆ ಇಡೋದು ಅಂತೇಳಿ ಒಂದು ಭಾವನೆ ಇರ್ತೈತಿ. ಯಾ ಗಂಡ್ಮಗನಂತೇಳಿ ಭಾವನೆ ಇರ್ತೈತೋ, ಏನು ಹೆಣ್ಮಕ್ಳಂತೇಳಿ ಭಾವನೆ ಇರ್ತೈತೋ, ಒಟ್ಟು ಹೊಡೆದಿರ್ತೈತಿ. ಹೊಡೆದದ್ದನ್ನು ಹೊಡಿಲಾರ್ದಂಗೆ ನೋಡ್ಕೊಂಡು ಕೂಡಿ ಬಾಳೆ ಮಾಡ್ಕೊಂಡು ತಿನ್ನೋದ ಇಬ್ಬರು ಹೆಂಡ್ರದ ಒಂದು ಉದ್ದೇಶ ಅಂತೇಳಿ ಒಂದು ವಿಡಿಯೋ ಮಾಡಿವು. ಈ ವಿಡಿಯೋ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಏನಾರು ತಪ್ಪು ತಡೆಗಳಾಗಿದ್ದು ಅಂದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ ಅಂತೇಳಿ.